ಇಡೀ RCB fans ಕಾಯ್ತಾ ಇರೋದು ಅದೊಂದು ಮ್ಯಾಚ್ಗೆ. ಆದರೆ ಆ ಮ್ಯಾಚ್ ಆಗಬೇಕು ಅಂದರೆ ಅದರ ಹಿಂದಿನ ಪಂದ್ಯಗಳು, ನಿನ್ನೆ ಪಂದ್ಯವನ್ನು ನಾವು ನೋಡಿದ್ವಿ ಯಾವ ಥರ ಇತ್ತು ಅಂತ. ಅದರಲ್ಲಿ ಮುಂಬೈ ಪರ್ಫಾರ್ಮೆನ್ಸ್ ನೋಡಿದ್ವಿ. ಎಲ್ಲ ಫ್ಯಾನ್ಸ್ ಮಾತಾಡ್ಕೋತಾ ಇರೋದು ಮುಂಬೈ RCB ಮೇಲೆ ಬಂದರೆ ಸಿಕ್ಕಾಪಟ್ಟೆ ಫೈಟ್ ಇರುತ್ತೆ, ಅಥವಾ ಮುಂಬೈ ಅವರು ಮೆಂಟಲಿ ತುಂಬ ಸ್ಟ್ರಾಂಗ್, ಅವರು ಒಂಥರ ಆಸ್ಟ್ರೇಲಿಯಾ ಥರ. ಯಾವಾಗಲೂ ವಾಸುಕಿ ಸರ್ ಹೇಳ್ತಾ ಇರ್ತಾರೆ, ಅವರಿಗೆ ಆಸ್ಟ್ರೇಲಿಯಾ ಗಾಳಿ ಬೀಸ್ಬಿಟ್ಟಿದೆ, ಅಲ್ಲಿ ಎಲ್ಲ ಪಾಂಟಿಂಗ್ ಇದ್ರು ಎಲ್ಲ ಇದ್ರು ಅಂತ. ಹಾಗಾಗಿ ನಮಗೆ ನೆಕ್ಸ್ಟ್ ಮ್ಯಾಚ್ ಏನು ಯಾವ ಥರ ಇದೆ ಕಂಡೀಷನ್, punjab ಮುಂಬೈ ಇದ್ದ ಬಂದರೆ ಅಲ್ಲಿ ಯಾರು ಗೆಲ್ಲಬಹುದು, ಯಾರು ಸ್ಟ್ರಾಂಗ್ ಇದ್ದಾರೆ, ಅದಾದಮೇಲೆ RCBಗೆ ಯಾರು ಬಂದರೆ ಸುಲಭ ಅಥವಾ ಯಾರು ಸ್ವಲ್ಪ ಟಫ್ ಅನ್ಸ್ಬೋದು, ಇದೆಲ್ಲದನ್ನ ಮಾತಾಡೋಕ್ಕಿದೆ. ಯಾಕೆಂದ್ರೆ ನಿಮಗೂ ಇದ್ರ ಬಗ್ಗೆ ಕುತೂಹಲ ಇರುತ್ತೆ. ಸರ್, welcome to ಈ ನನ್ನ ಕ್ಯೂರಿಯಾಸಿಟಿ, ಇಡೀ ಫ್ಯಾನ್ಸ್ಗಳಿಗಿರುವಂಥ ಕ್ಯೂರಿಯಾಸಿಟಿಯ ಪ್ರಶ್ನೆಗಳು.
ನಮಸ್ಕಾರ.
ಯಾಕಂದರೆ ಈ ಮ್ಯಾಚ್ ಆದ ನಂತರ RCB ಅವ್ರಿಗೆ ಕಾಯ್ತಾ ಇರೋದು ಒಂದೇ, ಯಾರು ಬರ್ತಾರೆ, ಯಾರು ಬರ್ತಾರೆ ಫೈನಲ್ಗೆ, ಯಾರು ಬರ್ತಾರೆ, ಸೊ ಯಾರು ಬಂದರೆ ಕಷ್ಟ, ಯಾರು ಬಂದರೆ ಸುಲಭ. ಎಲ್ಲರ ತಲೆಯಲ್ಲಿ ಒಂದಿದೆ ಸರ್, ನಾನು ಕೇಳ್ಬಿಡ್ತೀನಿ, ಮುಂಬೈ ಬಂದರೆ ಸಿಕ್ಕಾಪಟ್ಟೆ ಟಫು, ಯಾಕೆಂದರೆ ಅವರೊಂಥರ ಆ ಥರ ಆಡ್ತಾರೆ, ಅದು ಇಂಡಿಯನ್ ಕೋರಲ್ಲಿದೆ, ಅವ್ರು ಬಂದರೆ ಕಷ್ಟ ಅಂತ ಫ್ಯಾನ್ಸ್ ತಲೆಯಲ್ಲಿದೆ. ನಿಮಗೆ ಏನು ಅನ್ಸುತ್ತೆ ಸರ್?
ಈ ಎರಡು ಬಂದ್ರೂ ಸಿಕ್ಕಾಪಟ್ಟೆ ಫೈಟ್ ಇರುತ್ತೆ. ಅಂದರೆ ಒಂದು ದೃಷ್ಟಿನಲ್ಲಿ ನಾವು ಒಂದು ಖುಷಿ ಪಡೋ ವಿಷಯ ಏನು ಅಂತಂದರೆ, RCB ಎರಡು ಬಂದ್ರೂ ಹೊಡಿಯೋಕ್ಕೆ ತಾಕತ್ತಿದೆ, ಇಬ್ಬರು ಬಂದ್ರೂ ಹೊಡಿಯೋಕ್ಕೆ ತಾಕತ್ತಿದೆ. ಪಂಜಾಬ್ಗಂತೂ ಎರಡು ಸಲ ಈ ಸಲ ಹೊಡೆದ್ಬಿಟ್ಟಿದ್ದಾರೆ. ಪಂಜಾಬ್ಗಂತೂ ಕೊನೆ 6 ಮ್ಯಾಚಲ್ಲಿ 5 ಸಲ ಹೊಡೆದಿದ್ದಾರೆ ಪಂಜಾಬ್ಗೆ. punjab ಒಂದೇ ಒಂದು ಸಲ ಗೆದ್ದಿದ್ದು, ಅದು ಮಳೆ ಬಂದು ಮ್ಯಾಚ್ ಬೆಂಗಳೂರಲ್ಲಿ. ಸೊ ಅಷ್ಟು ಮಟ್ಟಿಗೆ ಒಂದು ಹಿಡಿತಾ ಇದೆ. ಆಮೇಲೆ ಮುಂಬೈ ಇಂಡಿಯನ್ಸು ಒಂಥರ ಅದು ಏನು ಸ್ಪೆಷಾಲಿಟಿ ಅಂತಂದರೆ, ಅವ್ರದ್ದು ಈ ಥರ ಪಂದ್ಯಗಳಲ್ಲಿ ಆಸ್ಟ್ರೇಲಿಯಾ ಹೆಂಗೆ ಈ ಥರ ಪಂದ್ಯಗಳಲ್ಲಿ ಚೆನ್ನಾಗಿ ಆಡ್ತಾರೆ, knock out ಪಂದ್ಯಗಳಲ್ಲಿ. ಮುಂಬೈ ಇಂಡಿಯನ್ಸ್ ನಾವು ಅವತ್ತು ಒಂದು ತಮಾಷೆನೂ ಮಾಡಿದ್ವಿ, ಹಿಂಗೆ ಹಂಗೆ ಮೂಸ್ ನೋಡಿಕೊಂಡೇ ಅವರು ಕಪ್ ಕಡೆ ಹೊರಟೋಗ್ತಾರೆ ಅಂತ. ಸೊ ಮುಂಬೈ ಇಂಡಿಯನ್ಸ್ ಕೂಡ ಅವರು ಚೆನ್ನಾಗಿ ಆಡ್ತಾರೆ. ಇನ್ಫ್ಯಾಕ್ಟ್ ಮುಂಬೈ ಇಂಡಿಯನ್ಸು 6 ಫೈನಲ್ ಮಾತ್ರ ಆಡಿರೋದು, ಅಂದರೆ 5 ಗೆದ್ದಿದ್ದಾರೆ, 5 ಗೆದ್ದಿದ್ದಾರೆ 6ರಲ್ಲಿ. ಸೊ ಅವ್ರಿಗೊಂಥರ ಎಕ್ಸ್ಟ್ರಾ ಎಕ್ಸ್ಟ್ರಾ ಸ್ಟ್ರಾಂಗ್ ಆಗಿಬಿಡ್ತಾರೆ ಅಂತ ಇದರಲ್ಲಿ. ಸೊ ಒಂದು ವಿಧದಲ್ಲಿ ಎರಡು ಬಂದ್ರೂ ಗೆಲ್ತಾರೆ. ನನ್ನ ಪ್ರಕಾರ ಮುಂಬೈ ಬಂದರೆ ಒಂದು ಗೆಲ್ಲೋ ಚಾನ್ಸಸ್ ಚೆನ್ನಾಗೇ ಇದೆ. punjab ಬಂದರೆ ಗೆಲ್ಲೋ ಚಾನ್ಸಸ್ ಜಾಸ್ತಿ ಚೆನ್ನಾಗಿದೆ ಅಂತ ನನಗನ್ಸುತ್ತೆ, ನನ್ನ ಆ್ಯಸ್ ಆಫ್ now ಅನ್ಸುತ್ತೆ.
punjab ಒಂಥರ ಅನ್ಸೆಟಲ್ ಥರ ಅನಿಸುತ್ತೆ, ಬೌಲಿಂಗ್ ಕೂಡ ಸ್ವಲ್ಪ ವೀಕ್ ಅನಿಸ್ತಾ ಇದೆ.
ನಿನ್ನೆ ಮ್ಯಾಚ್
ಸೊ ಅದನ್ನು ನೋಡಿದಾಗ, ಅಂದರೆ ನಿನ್ನೆ ಮ್ಯಾಚಿಗೆ ಹೋಗೋದಾದರೆ punjab ಮುಂಬೈ ನೆಕ್ಸ್ಟ್ ಮ್ಯಾಚ್ ಇದ್ದೇ ಇದೆ. ಆದರೆ ನಿನ್ನೆ ಮ್ಯಾಚಲ್ಲಿ ನಾವು ಮುಂಬೈನ ಪರ್ಫಾರ್ಮೆನ್ಸ್ ನೋಡಿದ್ವಿ, ಅದಕ್ಕೆ ಗುಜರಾತ್ ಕೂಡ ಈಕ್ವಲಿ ಪರ್ಫಾರ್ಮ್ ಮಾಡಿದರು. ಏನು ಕೊನೆಯಲ್ಲಿ ಇವ್ರು ಗೆಲ್ತಾರೇನೋ ಅಂತಲೇ ಅನಿಸ್ಬಿಟ್ಟಿತ್ತು. ಯಾರು ವಾಷಿಂಗ್ಟನ್ ಸುಂದರ್ ಆಡ್ತಾ ಇದ್ದಾಗ, ರುದರ್ಫೋರ್ಡ್ ಆಡಿದಾಗ ಇನ್ನೇನು ಗೆದ್ದು ಬಿಡ್ಬೋದು ಗುಜರಾತ್ ಅಂತಾನೆ ಅನಿಸಿತ್ತು. ಸೊ ಎಲ್ಲಿ ವೀಕ್ ಆಯಿತು? ಶುಭ್ಮನ್ ಗಿಲ್ ಆಡಬೇಕಾಗಿತ್ತಾ? ಅವ್ರು ಹೋಮ್ ಗ್ರೌಂಡ್ ಅಂತ ಹೇಳಿದ್ರು ಅವ್ರ ಟಾಸಲ್ಲೇ. ಸೊ ಅವರೆಲ್ಲ ಪ್ರೆಷರ್ಗೆ ಬಿದ್ರಾ ಅಥವಾ ಮುಂಬೈ ಬೌಲಿಂಗ್ ಸ್ಟ್ರಾಂಗ್ ಅನಿಸಿತ್ತಾ? ಇವೆರಡರಲ್ಲಿ ಯಾವುದು ಈ ಮ್ಯಾಚ್ ರಿಸಲ್ಟಿಗೆ ಕಾರಣ ಆಯಿತು?
It is a combination of everything. ನಮ್ಮ ಹೆಂಗೆ RCB match was a combination of everything. ಬ್ಯಾಟಿಂಗಿಗೆ ನಮ್ಗೆ ಜಾಸ್ತಿ ಕೆಲಸ ಇರಲಿಲ್ಲ ನಿಜ ಹೇಳಬೇಕು ಅಂದರೆ. ಇದಕ್ಕೆ Punjab Qualifier 1ನಲ್ಲಿ ನಿನ್ನೆ it was a combination of everything. ಒಂದು ಇಂಪ್ಯಾಕ್ಟ್ ಎಲ್ಲಿಂದ ಶುರುವಾಯಿತು ಅಂದರೆ ಬೇರ್ಸ್ಟೋ ಇನ್ನಿಂಗ್ಸಿಂದ ಶುರುವಾಯಿತು. ಅಂದರೆ ಅವರು ಫಸ್ಟ್ ಮ್ಯಾಚ್ ಆಡ್ತಿದ್ದಾರೆ, ಡೆಬ್ಯೂ ಫಾರ್ ಮುಂಬೈ ಅನ್ಸುತ್ತೆ ಅವ್ರದ್ದು, ಮೂರನೇ ಅವರ IPL team ಇದು. ಸೊ ಅವರು ಒಂದು ಪ್ರಶ್ನೆ ಅಲ್ಲಿ ಇಲ್ಲಿ ಇತ್ತು, ಹೇಗೆ ಅಡ್ಜಸ್ಟ್ ಆಗ್ತಾರೆ, ಅದರಲ್ಲೂ ಏನು ಎಲಿಮಿನೇಟ್ರು, ನಾಕೌಟ್. ಅವರು ಬರ್ತಿದ್ದಂಗೆ ಶುರು ಮಾಡಿದ್ರು, ಶುರು ಹಚ್ಕೊಂಡ್ರು ಹೊಡ್ಯೋಕ್ಕೆ. ಸೊ ಅವ್ರದ್ದು ಒಂದು 47 off 22 balls was the big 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 impact. In fact that was the biggest impact of the match. Turning point ಇರ್ಬೋದು, ಬೇರೆ ಇರ್ಬೋದು, ಅದು ಆಮೇಲೆ ಹೇಳ್ತೀವಿ ನಾವು ಬುಮ್ರಾದು. ಆದರೆ ಬಿಗ್ಗೆಸ್ಟ್ ಇಂಪ್ಯಾಕ್ಟ್ ವೈಸ್ ವಾಸ್ ಇವರು ಬೇರ್ಸ್ಟೋ. ಸೊ ಅಲ್ಲಿಂದ ಅವರು ಬಿಡಲೇ ಇಲ್ಲ. ಆಮೇಲೆ ಇವರು ನಮ್ಮ Rohit Sharma ಗೆ ಅವರು ಎರಡೆರಡು ಲೈಫು, ಮೊದಲನೇ 6 ಓವರಲ್ಲಿ 2 ಲೈಫ್ Rohit Sharma ಗೆ, ಇನ್ನೇನು ಬೇಕು? ಅದೇನಾಗತ್ತೆ, ಎಷ್ಟೋ ಸಲ ನಾವು ನೋಡಿದ್ದೀವಿ, ಯಾರಾದರೂ ಒಂದು ಕ್ಯಾಚ್ ಡ್ರಾಪ್ ಮಾಡಿದ್ಮೇಲೆ ಅಥವಾ ಒಂದು ಲೈಫ್ ಅದೇ ಈ ಥರ ಲೈಫ್ ಸಿಕ್ಕಿದ ಮೇಲೆ ಯಾವುದೋ ಔಟ್ ಆಗಿರ್ತಾರೆ, ನೋ ಬಾಲ್ ಆಗೋಗುತ್ತೆ, ಹಾಗಾದ್ಮೇಲೆ ಚೆನ್ನಾಗಿ ಆಡೋಕ್ಕೆ ಶುರು ಮಾಡ್ತಾರೆ. ಯಾಕೆಂದರೆ ಅಷ್ಟು ಪ್ರೆಷರ್ ತಂದಿರ್ತಾರೆ ಅವರು, ಈಗ ಮುಂಚೆ ಔಟ್ ಆಗಿದ್ದೀನಿ, ಹಿಂಗೆ ಔಟ್ ಆಗಿದ್ದೀನಿ, ಹಂಗೆ ಔಟ್ ಆಗಿದ್ದೀನಿ ಅಂತ. ಯಾವಾಗ ಒಂದು ಕ್ಯಾಚ್ ಬಿಡ್ತಾರೆ ಒಂಥರ ಅದು ಯಾಕೆ ಅನ್ನೋದು ಒಂದು ಸೈಕಲಾಜಿಕಲ್ ಪ್ರಶ್ನೆ, ಅದೇನೋ ಒಂದು ಒಳ್ಳೆ ಪ್ರಶ್ನೆ ಅದು. ಯಾವುದು ತಕ್ಷಣ ಏನಾಗುತ್ತೆ, ಅವ್ರಿಗೊಂದು ರಿಲೀಫ್ ಸಿಕ್ಬಿಡುತ್ತೆ. ಸೊ ಅದು ಒಂದು ಅಲ್ಲಿಂದ ಅವ್ರು ಚೆನ್ನಾಗಿ ಆಡೋಕ್ಕೆ ಶುರು ಮಾಡ್ತಾರೆ. ಅದರಲ್ಲೂ ನಾನು ನೋಡಿರೋ ಪ್ರಕಾರ ಯಾರಾದರೂ ಫಸ್ಟ್ ಬಾಲ್ ಕ್ಯಾಚ್ ಡ್ರಾಪ್ ಅಥವಾ ಝೀರೋನಲ್ಲಿ ಕ್ಯಾಚ್ ಡ್ರಾಪ್ ಆದರೆ 100 ಹೊಡಿತಾರೆ, ಒಂಥರ ಅದು ಒಂದು ಆಗೋಗುತ್ತೆ ಅದು ಯಾವಾಗಲೂ. ಸೊ ಹಾಗೆ ಒಂದು ಇರೋದ್ರಿಂದ ಅವ್ರಿಗೆ ಅದು ಸಹಾಯ ಆಯಿತು. ಸಖತ್ತಾಗಿ ಪಾರ್ಟ್ನರ್ಶಿಪ್ ಹಾಕ್ಬಿಟ್ರು, 84 in no time, 7 overs, 7.2 overs, 84 ಹಾಕ್ಬಿಟ್ರು ಅವರು. ಸೊ ಆ 44 balls 84 ಅದು ವಾಸ್ ಒಂಥರ ಇದು ಒಂದು ಬುನಾದಿ ಆಯಿತು. ಅಲ್ಲಿಂದ ಮುಂದೆ ಎಲ್ಲರೂ ಹೊಡ್ಕೊಂಡೋದ್ರು. ಇವರು ಸೂರ್ಯಕುಮಾರ್ ಯಾದವ್ ಚೆನ್ನಾಗಿ ಆಡಿದ್ರು, ಬರೀ 33 ಹೊಡೆದ್ರು, ಬಟ್ ಸಖತ್ತಾಗಿ ಆಡಿದ್ರು. ಆಮೇಲೆ ಇವರು ತಿಲಕ್ ವರ್ಮಾ ಅವರು ಭಾಳ 200 ಸ್ಟ್ರೈಕ್ ರೇಟ್, ಕಮ್ಮಿ ಸ್ಕೋರು ಬಟ್ 200 ಸ್ಟ್ರೈಕ್. ಸೊ ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿದ್ರು. ಇನ್ಫ್ಯಾಕ್ಟ್ ಕೊನೆಯಲ್ಲಿ GT ಸ್ವಲ್ಪ ವಾಪಸ್ ಗೇಮಿಗೆ ಬಂತು, ಇನ್ನೂ ಜಾಸ್ತಿ ಆಗ್ಬೋದಾಗಿತ್ತು, 250 ತನಕನೂ ಹೋಗ್ಬೋದಾಗಿತ್ತು. ಅವ್ರು ಸ್ವಲ್ಪ ಮಟ್ಟಿಗೆ ಅವ್ರು ವಾಪಸ್ ಬಂದರು. ಆದರೆ ಇಲ್ಲಿ ಏನಾಗತ್ತೆ ಇಂಥ ಮ್ಯಾಚ್ಗಳಲ್ಲಿ ಅಂದರೆ, 200 ದಾಟ್ಬಿಟ್ರೆ, 200 210 ದಾಟ್ಬಿಟ್ರೆ ಈಗ ಸ್ವಲ್ಪ ಸ್ವಲ್ಪ ಬೆಟರ್ ಆಗ್ತಾಯಿದೆ. ಶುರುನಲ್ಲಿ 160 ಇರ್ತಾಯಿತ್ತು. RCB ಸೋತಿದ್ದು ಫಸ್ಟ್ ಫೈನಲ್ಲು 144 ಏನೋ ಟಾರ್ಗೆಟ್. ಓಕೆ, ಮುಂಬೈ ಅವ್ರದ್ದು ಫಸ್ಟ್ ಟೈಮ್ ಗೆದ್ದಾಗ, ಒಂದು ಫಸ್ಟ್ ಟೈಮು ಸೆಕೆಂಡ್ ಟೈಮು ಗೆದ್ದಾಗ ಅವ್ರಿಗೆ 144 ಏನೋ ಅವ್ರಿಗೆ ಟಾರ್ಗೆಟ್ ಇದ್ದಿದ್ದು, ಇವ್ರಿಗೆ ಪುಣೆ ವಾರಿಯರ್ಸ್ ಅನ್ಸುತ್ತೆ I think. So ಅವ್ರಿಗೆ <clears throat> ಅವಾಗ ಸ್ಟೀವ್ ಸ್ಮಿತ್ತು ಆಡಿದರು ಇನ್ನೊಂದು ಟೀಮ್ಗೆ, I think Dhoni and Steve Smith played for that team. So ಹಾಗೆ ಇರುವಾಗ ಬರೀ 144. ಸೊ ಆಮೇಲೆ ಒಂದು 160 ವಾಸ್ ಡೀಸೆಂಟ್. ಆಮೇಲೆ 180 became a good winning score. ಆಮೇಲೆ 200 became a good score. So maybe ಅದು ಬರ್ತಾ ಬರ್ತಾ 220ಗೂ ಹೋಗ್ಬೋದು, 225, 230ಗೂ ಹೋಗ್ಬೋದು. ಆದರೆ as of now 220 plus, 210 220 plus is a solid score. ಯಾಕೆ ಅಂತಂದರೆ <clears throat> ಪ್ರತಿ ಓವರು ಹೊಡಿತಾ ಇರಬೇಕಾಗತ್ತೆ. ಯಾವುದೋ ಒಂದು ಓವರ್ ಕಮ್ಮಿ ಮಾಡಿದ್ರೆ ಪ್ರೆಷರ್ ಬೀಳುತ್ತೆ, ಎರಡು ಓವರ್ ಕಮ್ಮಿ ಆದರೆ ಒಂಥರ ಮ್ಯಾಚೇ ಕೈ ಬಿಟ್ಟೋದಂಗೆ ಆಗುತ್ತೆ. ಅದೇ ಥರನೇ ಈ ಮ್ಯಾಚೂ ಆಗಿದ್ದು. ಅವರಿಗೆ ಮೊದಲನೇ ಎರಡು ಓವರಲ್ಲಿ 9 for 1. Unfortunately ಇವರು ಕ್ಯಾಪ್ಟನ್ ಆಗಿದ್ದಾರೆ, ಇಂಡಿಯಾ ಕ್ಯಾಪ್ಟನ್ ಆಗಿದ್ದಾರೆ ಇವರೀಗ ಶುಭ್ಮನ್ ಗಿಲ್ಲು. ಅವ್ರ ಹೋಮ್ ಗ್ರೌಂಡು, ಸ್ವಲ್ಪ ಇನ್ನೊಂದು ಸ್ವಲ್ಪ he could been a little better. ಸ್ವಲ್ಪ ಅವರು ಹುಷಾರಾಗಿ ಆಡಬೇಕಾಯಿತು. ಬೋಲ್ಟ್ ಎಲ್ಲ ಅವರು ಒಂಥರ ಅವರು ಹೆಸರುವಾಸಿ ಅವರು ಅವ್ರ ಟ್ರೇಡ್ನಲ್ಲಿ. ಸೊ ಅವರು ಗೊತ್ತು, ಅವ್ರು ಗ್ಯಾರಂಟಿ ಸ್ವಲ್ಪ ಒಳಗಡೆ ತರ್ತಾರೆ ಅಂತ ಗೊತ್ತು. ಆ್ಯಂಡ್ ಅದು ಇಂಪಾಸಿಬಲ್ ಲೆಂತ್, ಅದು ಒಂಥರ ನಿಮಗೆ ಅದು ಎಲ್ಲಿಗೆ ಹೋಗುತ್ತೆ, ನೀವು ಸ್ಟ್ರೈಟಾಗಿ ಹೋಗುತ್ತೆ ಅಂತ ಆಡೋಕ್ಕೆ ಹೋದರೆ ಎಡ್ಜ್ ಆಗುತ್ತೆ, ಓಕೆ, ಬಿಟ್ಟು ಆಡೋಕ್ಕಾಗಲ್ಲ. ಒಳಗಡೆ ಬಂದರೆ ಈ ಥರ ಆಗೋಗುತ್ತೆ. ಸೊ ಹಾಗೂ ಅವ್ರಿಗೆ ಅದು ಬ್ಯಾಟ್ನ ಮಿಸ್ ಮಾಡಿ ಅದು ಬಂತದು. ಆ್ಯಂಡ್ ಅದರಲ್ಲೂ ಒಂದು DRS ಕೂಡ ಅವರು ಕಳ್ಕೊಂಡ್ರು. ಸೊ ಅದು ಸ್ವಲ್ಪ ಎಲ್ಲ ಥರಲ್ಲೂ ಹುಷಾರಾಗಿರ್ಬೇಕು, ಎಲ್ಲ ಥರಲ್ಲೂ ಸ್ಮಾರ್ಟಾಗಿರಬೇಕು. ಜಾಸ್ತಿ ಏನಿಲ್ಲ, ಹಾಂ ಅದಕ್ಕೆ ಸುಮ್ಮನೆ ಹಿಂಗೆ ಅಂದರು ತೊಗೊಂಬಿಟ್ರು, ತೊಗೋಬೇಕಲ್ವ ನಾನು ಒಂದು ತೊಗೊಂಬಿಟ್ರು ಅಂತ ಹಂಗೆ ಮಾಡಬಾರ್ದು, ತಪ್ಪು ಮಾಡಬಾರ್ದು. ಇನ್ನೊಂದು ವೈಡ್ಗೆ ಇನ್ನೊಂದು ಕಳ್ಕೊಂಬಿಟ್ರು. ಅದು ನಿನ್ನೆ ಅಷ್ಟೊಂದು ಡೈರೆಕ್ಟಾಗಿ ಅಫೆಕ್ಟ್ ಆಗಲಿಲ್ಲ, ಬಟ್ ಎಲ್ಲೋ ಒಂಥರ ಸೈಕಲಾಜಿಕಲ್ ಅಫೆಕ್ಟ್ ಆಗಿರುತ್ತೆ, ಒಂದಿಲ್ಲ ಒಂದಿಲ್ಲ ನಮ್ಮ ಹತ್ರ ಅಂತಿರುತ್ತೆ. ಸೊ ಎನಿವೇಸ್, ಸೊ ಅದು ಅವರು GTನಲ್ಲಿ ಅದು ನೋಡಿ, ಆ ಬೌಲಿಂಗು ಸ್ವಿಂಗ್ ಬೌಲಿಂಗ್ ಅದೇ ಥರನೇ ಬರ್ತಾ ಇರುತ್ತೆ. ಪ್ರಪಂಚ ಎಲ್ಲ ನೋಡ್ತಾ ಇರತ್ತೆ ಇದನ್ನು, ಅವ್ರು ಹೆಂಗೀಗ ಔಟ್ ಆದರು ನಿನ್ನೆ ಅಂತ. ಇಂಗ್ಲೆಂಡಲ್ಲಿ ಹೆಚ್ಚು ಕಮ್ಮಿ ಅದೇ ಥರ ಬಾಲ್ಗಳೇ ಬರೋದು ಅವ್ರಿಗೆ. ಸೊ ಸ್ವಲ್ಪ ಅವರು ಅವ್ರಿಗೋಸ್ಕರ ಟೀಮ್ಗೋಸ್ಕರ ಸ್ವಲ್ಪ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಆಡಿದರೆ ಅವ್ರಿಗೆ ಇನ್ನೊಂದು ಸ್ವಲ್ಪ ಹೆಲ್ಪ್ ಆಗಿರೋದು. ಯಾಕೆಂದರೆ ಪ್ರತಿಯೊಂದೂ ವಿನ್ ಲಾಸ್ ಅಲ್ಲ, ಮುಂದಿನ ಪಂದ್ಯಕ್ಕೆ ಎಲ್ಲೋ ಹೆಲ್ಪ್ ಆಗಿ. ಇವಾಗ ತಾನೇ ನಾವು ಮಾತಾಡಿದ್ವಿ, ಅವ್ರ ಕುಕ್ಕು ಎಲ್ಲ ಆಡಿ ಚೆನ್ನಾಗಿ ಆಡಿ ನೆಕ್ಸ್ಟ್ ಸೀರೀಸ್ ನೆಕ್ಸ್ಟ್ ಮ್ಯಾಚಸ್ಗೆ ಹೆಲ್ಪ್ ಆಗಿ ಸೀರೀಸ್ ಗೆದ್ಬಿಟ್ರು ಅಂತ. ಎಲ್ಲನೂ ಒಂದು ಕ್ಯಾರಿ ಫಾರ್ವರ್ಡ್ ಇರುತ್ತೆ. Punjab ನಮ್ಮ ಮೇಲೆ ಆಡಿದಾಗ ಒಂದು 5-6 ವಿಕೆಟ್ ತೆಗೆದಿದ್ರೆ ಅವ್ರಿಗೆ ಹೆಲ್ಪ್ ಆಗಿರೋದು ನೆಕ್ಸ್ಟ್ ಬಂದಾಗ. ಸೊ ಆ ಥರ ಹೆಲ್ಪ್ ಆಗಿರೋದು. ಸೊ ಅದು ಒಂದು ತುಂಬಾ weak point of view. But ಅಲ್ಲಿಂದ ಅವರು 9 for 1 ಅಂದರೆ ಆ ಫಸ್ಟ್ 2 ಓವರ್ಸಲ್ಲಿ ಎಷ್ಟು ಬರಬೇಕಾಗಿತ್ತು, ಹೆಚ್ಚು ಕಮ್ಮಿ ಒಂದು 20-22 ಬರಬೇಕಾಗಿತ್ತು. ಅಂದರೆ ಸುಮ್ಮನೆ ಇನ್ನೂ ಜಾಸ್ತಿ ಬರಬೇಕು, ಯಾಕೆಂದರೆ 6 ಓವರ್ ಅವ್ರಿಗೆ ಸರಿಯಾಗಿ ಸಿಕ್ಕೋದು, ಸರಿಯಾಗಿ ಇಬ್ಬರೇ ಇರ್ತಾರೆ ಆ 30 ಯಾರ್ಡ್ ಇದ್ರ ಸರ್ಕಲ್ ಆದರೆ ಇಬ್ಬರೇ ಇಬ್ಬರು ಇರ್ತಾರೆ. ಸೊ ಅವಾಗ ಅವರು ಆಡಬೇಕಾಗಿತ್ತು ಫಸ್ಟ್ 6 ಓವರ್ಸ್. ಸೊ ಅದಾದಮೇಲೆ ಅವರು ಎಷ್ಟೇ ಚೆನ್ನಾಗಿ ಆಡಿದ್ರು, in fact Washington Sundar solid knock. I mean ಅಷ್ಟು ಅವರು ಎಷ್ಟೋ ಸಲ ಅವರು ಹೆಚ್ಚು ಕಮ್ಮಿ ಹೊರಗಡೆನೇ ಕೂತಿರ್ತಾರೆ, ಆಡೋದೇ ಇಲ್ಲ ಅವರು. ಇಂಡಿಯಾ ಮ್ಯಾಚ್ಗಳಿಗೂ ಅಷ್ಟೇ, ಎಷ್ಟೋ ಎಲ್ಲೆಲ್ಲೋ ಒಂದೊಂದು ಆಡಿಸ್ತಾರೆ, ಅವ್ರು ಚೆನ್ನಾಗಿ ಮಾಡ್ತಾರೆ. ನ್ಯೂಜಿಲೆಂಡ್ ಮೇಲೆ ಅವರು ಇವ್ರನ್ನ ನ್ಯೂಜಿಲೆಂಡ್ ಓಪನರ್ನ ಔಟ್ ಮಾಡೋ ವಿಧಾನ ಗೊತ್ತಿರಲಿಲ್ಲ ನಮಗೆ. ರಚಿನ್ ರವೀಂದ್ರ ಅವ್ರು ಭಾಳ ಚೆನ್ನಾಗಿ ಆಡ್ತಾಯಿದ್ರು. ಒಂದು ಟೈಮ್ನಲ್ಲಿ ಹೆಡ್ಡು, ಒಂದು ಟೈಮ್ನಲ್ಲಿ ಜಿಯಾವದ್ ಮಿಯಾಂದಾದು, ಇನ್ಯಾವುದು ಮುದಸ್ಸರ್ ನಜರ್, ಒಂಥರ ಆ ಒಂದು ಕ್ಯಾಟಗರಿಗೆ ಬಂದ್ಬಿಡ್ತಾಯಿದ್ರು. ಔಟೇ ಮಾಡೋಕ್ಕಾಗ್ತಾಯಿಲ್ಲ, ಏನಿದ್ರು ಹೊಡೆಯೋದು. ಅದು ಒಳ್ಳೆ ಸ್ಟ್ರೈಕ್ ರೇಟ್ ಬೇರೆ ರಚಿನ್ ರವೀಂದ್ರ. ಅಂಥ ಟೈಮ್ನಲ್ಲಿ ನ್ಯೂಜಿಲೆಂಡ್ ಮ್ಯಾಚಸಲ್ಲಿ 3-4 ಇನ್ನಿಂಗ್ಸಲ್ಲಿ I think 3 ಸಲ ಅವ್ರನ್ನ ಔಟ್ ಮಾಡಿದ್ರು. ಅದು ಅಫ್ಕೋರ್ಸ್ ಇಂಡಿಯಾ ಸೀರೀಸ್ ಸೋಲ್ತು 3-0, ಆದರೂ it made a difference. So ಆ ಥರ ಅವರು ಎಲ್ಲ ಥರಲ್ಲೂ ಇದ್ದಾರೆ. ಬೌಲಿಂಗ್ ಫೀಲ್ಡಿಂಗ್ ಚೆನ್ನಾಗಿ ಮಾಡ್ತಾರೆ, decent fielder, it's a safe fielder, decent fielder. So ಅವರು Batting was extraordinary. I mean, ಅವ್ರಿಗೂ ಅದು ಸಹಾಯ ಆಗಿರುತ್ತೆ, ಅವರು ಸೈಕಾಲಜಿಕಲಿ ಅವ್ರಿಗೂ ಹೆಲ್ಪ್ ಆಗಿರುತ್ತೆ. ಸೊ ಬ್ಯಾಟಿಂಗ್ ಅದು ಸಖತ್ತಾಗಿ ಹೆಲ್ಪ್ ಆಗಿರುತ್ತೆ. ಸೊ ಇವ್ರು ಸ್ವಲ್ಪ ಒಂದು 2 ಓವರ್ ಎಕ್ಸ್ಟ್ರಾ ತೊಗೊಂಡ್ರು. ನಮ್ಮ ಸಾಯಿ ಸುದರ್ಶನ್ ಬಹಳ ಚೆನ್ನಾಗಿ ಆಡಿದ್ರು, ಕ್ವಾಲಿಟಿ ನಾಕ್ ನೆನ್ನೆ, ಕ್ವಾಲಿಟಿ ಬ್ಯಾಟಿಂಗ್. ಸೊ ಅವರು ಚೆನ್ನಾಗಿ ಆಡಿದ್ರು, ಇವರು ಚೆನ್ನಾಗಿ ಆಡಿದ್ರು. ಆದರೆ ಅದೇನೇ ಒಂದು 13th over ತನಕ ಸಖತ್ ಡಾಮಿನೇಟ್ ಮಾಡಿದ್ರು. ಸೊ 13th over ಆದಮೇಲೆ 6 ಓವರ್ಸ್, 7 ಓವರ್ಸ್ಗೆ ಎಷ್ಟೋ ಆಯಿತು, 98 ಇತ್ತು. ಸೊ ಅದು 18 ರನ್ ಕೊಟ್ಬಿಟ್ರು ಇವರು ಬೋಲ್ಟ್ ಆ ಓವರಲ್ಲಿ, 2 ಸಿಕ್ಸು 1 4 ಏನೋ ಕೊಟ್ಬಿಟ್ರು. ಸೊ ಅದಕ್ಕೆ ಆವಾಗ ತಿರ್ಗಾ 6 ಓವರ್ಸ್ಗೆ 80 ಏನೋ ಬಂತು, 80 ಏನೋ ಬಂತು, ಆರ್ 42 ಬಾಲ್ಸ್ 81ಗೆ ಬಂತು, ಸಾರಿ 42 ಬಾಲ್ಸ್ 80ಗೆ ಬಂದಿತ್ತು. ಸೊ ಹಾಗಿತ್ತು. ಆವಾಗ ಇವರು ಬುಮ್ರಾ ಬೌಲಿಂಗ್ ಮಾಡಿದ್ರು. ಆ ಓವರಲ್ಲಿ ಅವರು ಆ ಮಾಡಿದ ball probably the ball of the century ಅಂತ ಕರಿಬೋದು ಅದು. I mean, ನಾನು ಸುಮ್ಮನೆ ಹೇಳೋದಕ್ಕಲ್ಲ. ಈಗೇನಾಗುತ್ತೆ ಅಂತಂದರೆ ಒಂದು ಸೈಕಲಾಜಿಕಲ್ ವ್ಯತ್ಯಾಸ. ಯಾವಾಗ ಯಾರ್ಕರ್ ಟ್ರೈ ಮಾಡ್ತಾರೆ ಅಂತಂದರೆ ಸಾಮಾನ್ಯವಾಗಿ they will come around ವೈಡಿಂದ ಮಾಡ್ತಾರೆ. ಅವ್ರಿಗೆ ಅದು ಸಿಗಬಾರ್ದು, ಆ್ಯಂಗಲ್ ಸಿಗಬಾರ್ದು ಅನ್ನೋ ಥರ. ಯಾಕೆಂದರೆ ಅವ್ರಿಗೆ ವಿಕೆಟು ಕಾಣಿಸ್ತಾ ಇರಬೇಕು, ಬೌಲರಿಗೆ ಬಂದಾಗ ವಿಕೆಟ್ ಕಾಣಿಸ್ತಾ ಇರಬೇಕು, ವಿಕೆಟ್ ಹೊಡೆಯೋಕ್ಕೆ. ಆ ಒಂದು ಸೈಕಲಾಜಿಕಲಾಗಿ ಅವ್ರಿಗೆ ಅದು ಮನಸ್ಸಿನಲ್ಲಿರುತ್ತೆ. ಇಲ್ಲಿ ಇವರು ಓವರ್ the wicket ಮಾಡಿದ್ರು, ಅಲ್ಲಿ ಕಾಲ್ಗೀಲೆಲ್ಲ ಅಡ್ಡ ಇರುತ್ತೆ. ಅಂದರೆ ನಾವು ಅನ್ಬೋದೇ ಅಲ್ಲಿ ಆ ಲೆವೆಲಲ್ಲಿ ಇದ್ದಾರೆ ಅಂತ. ಅವರು ಮನುಷ್ಯರೇ ಅಲ್ವಾ, ಅವ್ರಿಗೂ ಆ ಒಂದು ಇರುತ್ತೆ, ಕಾಲಿದೆ, ಕಾಲು ಹೊಡಿತೀನಿ ನಾನು ಅಥವಾ ಬ್ಯಾಟ್ ಅಡ್ಡ ಬರ್ಬೋದು ಅಂತ. ಆ್ಯಂಡ್ ಅಲ್ಲಿಂದ ಅವ್ರು ಬೌಲಿಂಗ್ ಮಾಡಿದಾಗ ಅವ್ರಿಗೆ LBW ಸಿಗಲ್ಲ ಆ ಆ್ಯಂಗಲಲ್ಲಿ ಬೌಲಿಂಗ್ ಮಾಡಿದಾಗ. ಸೊ ಅವ್ರು he had to be really really spot on. ನನ್ನ ಪ್ರಕಾರ ಅದು ಇವತ್ತಿಗೂ ಪಿಚ್ಚಿಂಗ್ ನೋಡಿದ್ರೆ ನೀವು it would be outside leg stump, pitching leg stump, outside leg stump ಇರುತ್ತೆ. ಅಂದರೆ ಜಸ್ಟ್ ಔಟ್ಸೈಡ್ ಲೆಗ್ ಸ್ಟಂಪ್ ಇರುತ್ತೆ ನನ್ನ ಪ್ರಕಾರ. Because ಅದನ್ನು ಅವರು ಯಾರೂ ತೋರಿಸಲಿಲ್ಲ, ಬಟ್ ಅಲ್ಲಿಂದ ಬಿದ್ದು ಅದು it hit the outside part of leg stump, so it will be outside. So ಅಕಸ್ಮಾತ್ ಅವ್ರ ಕಾಲಿಗೆ ಬಿದ್ದಿದ್ರು ಆರ್ ಒಂಥರ ಫ್ಲಿಕ್ ಮಾಡಿದ್ರು, ಎಡ್ಜ್ ಮಾಡಿದ್ರು ಫೋರ್ ಹೋಗಿರೋದು. ಅಷ್ಟು ರಿಸ್ಕಲ್ಲಿ ಆ ಬಾಲ್ ಮಾಡಿದ್ರು ಅವರು. I mean, ಅದಕ್ಕೆ ನಿಮಗೆ ಉತ್ತರನೇ ಇಲ್ಲ. ಅದು ಆ ಒಂದು that was the turning point of the match. ಅಲ್ಲಿವರೆಗೂ ಚೆನ್ನಾಗಿದ್ದರು, they were going good, ಅಲ್ಲಿಂದ ಅದು ಬದಲಾಗೋಯ್ತು. ಸೊ 14th over ಇವರು ಅಶ್ವನಿ ಮಾಡಬೇಕಾಗಿತ್ತು. ಸೊ ಅವ್ರ ಹತ್ರ ಬಾಲ್ ಇಸ್ಕೊಂಡು ಹಾರ್ದಿಕ್ ಪಾಂಡ್ಯ ಇವ್ರಿಗೆ ಕೊಟ್ಟರು. ಅಂದರೆ ಮೂರನೇ ಓವರ್ ಅಷ್ಟು ಬೇಗ ಇವರು ಕೊಡಲ್ಲ. 17ನೇ 19ನೇ ಓವರು, 17ನೇ 20ನೇ ಓವರು, 18ನೇ 20ನೇ ಓವರು ಆ ಥರ ಕೊಡ್ತಾರೆ. ಯಾಕೆಂದರೆ ಆ ಮೊಮೆಂಟಲ್ಲಿ ಬೇಕಾಗತ್ತೆ ಅಂತ. ಅವ್ರು ಎಷ್ಟು ಡೆಸ್ಪರೇಟ್ ಆಗ್ಬಿಟ್ಟಿದ್ರು ಹಾರ್ದಿಕ್ ಪಾಂಡ್ಯ ಅಂದರೆ, ಅವರು 14th over ಕೊಡೋ ಥರ ಆಯಿತು ಅವ್ರಿಗೆ. ಅಂದರೆ ಇನ್ನೆಷ್ಟು ಚೆನ್ನಾಗಿ ಆಡಿರಬೇಡ GT, ಇನ್ನೆಷ್ಟು ಅವ್ರಿಗೆ ಹೊಗಳಿದ್ರು ಸಾಲದು, ಅಷ್ಟು ಚೆನ್ನಾಗಿ ಇವರಿಬ್ಬರು ಚೆನ್ನಾಗಿ ಆಡಿದರು, ವಾಷಿಂಗ್ಟನ್ ಸುಂದರು ಆಮೇಲೆ ಸಾಯಿ ಸುದರ್ಶನ್. ಸೊ ಅಲ್ಲಿ ಅವ್ರನ್ನ ಬೋಲ್ಡ್ ಮಾಡಿದ್ರು. That was the turning point. 4 run ಬಂತು, ಒಂದು ವಿಕೆಟ್ ಬಂತು. 4 ರನ್ ಎಲ್ಲ ಒಂಥರ ನಿಮಗೆ ಹೇಳೋಕ್ಕೆ ಆಗಲ್ಲ. ಇಷ್ಟು 27 ರನ್ಸ್ ಕೊಟ್ಟಿದ್ದಾರೆ, ಆಲ್ಮೋಸ್ಟ್ 7 ರನ್ಸ್ ಪರ್ ಓವರ್ ಇವರು ಕೊಟ್ಟಿದ್ದು ಬುಮ್ರಾ. ಮಿಕ್ಕವ್ರದೆಲ್ಲ 11.4 ಏನೋ ಮಿಕ್ಕವ್ರು ಕೊಟ್ಟಿರೋದು. ಸೊ ಇವ್ರದ್ದು 7 ಪಾಯಿಂಟ್ ಆಲ್ಮೋಸ್ಟ್ 7, 7 ಇಲ್ಲ, 7 4 28 ಅಲ್ವಾ? ಹಾಂ, 7 ಇಲ್ಲ. ಸೊ ಅಷ್ಟು ಮಟ್ಟಿಗೆ ಅವ್ರದ್ದು ಬ್ರಿಲಿಯಂಟ್ ಸ್ಪೆಲ್. ಅಂದರೆ ಅವರು, I mean ಎಲ್ಲಿಂದ ಹೆಂಗೆ, how, I mean ಅದು ಅಲ್ಲಿ ಬೌಲಿಂಗ್ ಮಾಡಬೇಕು ಅಂತಂದರೆ ಒಂದು ಬಾಲು ಸುಮ್ಮನೆ ಲೆಕ್ಕ ಕೇಳ್ತೀನಿ, ಒಂದು ಬಾಲ್ ಒಂದು ಫಸ್ಟ್ ಡಿವಿಷನಲ್ಲಿ ಒಂದು ಯಾರ್ಕರ್ ಮಾಡಬೇಕು ಅಂತಂದರೆ ಒಂದು 200-300 ಸಲ ಅವ್ರು ನೆಟ್ಸಲ್ಲಿ ಮಾಡಿರಬೇಕು ಫಸ್ಟ್ ಡಿವಿಷನಲ್ಲಿ, ರಂಜಿ ಟ್ರೋಫಿಯಲ್ಲಿ, IPLಲ್ಲಿ, IPL ನಾಕೌಟ್ಸಲ್ಲಿ. I mean ಒಂದ್ಸಲ ಇವರು 2009ನಲ್ಲಿ ಡೆಕ್ಕನ್ ಚಾರ್ಜರ್ಸ್ ಗೆಲ್ತಲ್ಲ, ಆವಾಗ ಸೈಮಂಡ್ಸ್ ಹೇಳಿದರು, ಅವರೆಲ್ಲ ಎಷ್ಟು ವರ್ಲ್ಡ್ ಕಪ್ಗಳು ಗೆದ್ಬಿಟ್ಟಿದ್ದಾರೆ. ಅವ್ರು ಹೇಳಿದರು, "It's as good as the World Cup, it's there with the best" ಅಂತ ಹೇಳಿದರು. ಅಷ್ಟು ಕಷ್ಟ ಗೆಲ್ಲೋದು, ಅಷ್ಟು ಕಷ್ಟ ಮ್ಯಾಚ್ಗಳು ಆಡೋದು. ಯಾರೋ ನಮ್ಮ ಬೇರೆ ಯಾರು ಹೇಳಿದರೆ ಓಕೆ ಅನ್ಬೋದು, ಒಂದೊಂದು ಶ್ರೀಲಂಕಾನೋ ಒಂದು ನ್ಯೂಜಿಲೆಂಡ್ ಹೇಳಿದರೆ ಕಮ್ಮಿ ಗೆದ್ದಿದ್ದಾರೆ ಅಂತ. ಸೈಮಂಡ್ಸ್ ಬಾಯಲ್ಲಿ, ಆ್ಯಂಡ್ರೂ ಸೈಮಂಡ್ಸ್ ಬಾಯಲ್ಲಿ ಅದು ಬರೋದು, it was a big thing. So ಆ ಒಂದು ನಿಟ್ಟಿನಿಂದ it was a total performance. ಆದರೆ ಇಂಪಾರ್ಟೆಂಟ್ಲಿ ಅವ್ರು ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಇದು ತೋರಿಸ್ಬೇಕಾಗಿತ್ತು. ನಮ್ಮ 227 ನಾವು ಚೇಸ್ ಮಾಡಿದ್ವಿ ಮೊನ್ನೆ, ಅದ್ರದ್ದು ವ್ಯಾಲ್ಯೂ ಇವಾಗ ಗೊತ್ತಾಗುತ್ತೆ. 227 ನಾವು ಚೇಸ್ ಮಾಡಿದಾಗ ಅದೇ ಥರ ಒಂದು ಪರಿಸ್ಥಿತಿನಲ್ಲಿದ್ವಿ ನಾವು Virat Kohli ಔಟ್ ಆದಾಗ. ಅವಾಗಲೂ ನಾನು ಹೇಳಿದೆ, ನಾನು 50-50 ಅಂದ್ಕೊಂಡೆ ಅಂತ ಹೇಳಿದೆ. ಯಾಕೆ ಅಂತಂದರೆ ಹಿಂದಿನ ಮ್ಯಾಚು ಸೋತಿದ್ವಲ್ಲ, ಅದ್ರದ್ದು ಹೆಲ್ಪ್ ತೊಗೊಳ್ತಾರೆ ಅಂತ. ಅದೇ ಥರ ಆಯಿತು. And in this case Jitesh Sharma, one of the innings of his life and possibly the innings of this year's IPL ಅದು. ಸೊ ಅದನ್ನು ಆಡಿದ್ರು. ಆ ಥರ ಇಲ್ಲಿ ಆಡೋರು ಯಾರೂ ಇರಲಿಲ್ಲ. ಅದಕ್ಕೆ ತಕ್ಕಂಗೆ ಅಶ್ವಿನಿ ಕುಮಾರ್ ನೆಕ್ಸ್ಟ್ ಓವರು 9 ರನ್ನೇನೋ ಕೊಟ್ಟರು. ಸೊ ಅಲ್ಲಿಂದ ಅದು ಪೂರ್ತಿ ಬಿದ್ದೇ ಹೋಯ್ತು, ಏನೂ ಮಾಡೋಕ್ಕಾಗಲಿಲ್ಲ ಅವ್ರಿಗೆ.
ಓಕೆ, ಇದೆಲ್ಲ ನಿಜವಾಗ್ಲೂ ಒಂದು ಕಂಪ್ಲೀಟ್ ಸಮ್ಮರಿ, ತುಂಬ ಚೆನ್ನಾಗಿ ಸಮರೈಸ್ ಮಾಡಿದ್ರಿ.
ಜಾಸ್ತಿ ಆಯಿತು.
ಇಲ್ಲ, ಹೆಂಗೆ ಮ್ಯಾಚನ್ನು ಹೆಂಗೆ ನೋಡಬೇಕು ಅನ್ನೋದು ಇದು ಕರೆಕ್ಟ್ ಆದಂಥ ಪ್ಲ್ಯಾನು. ಸೊ ತುಂಬ ಚೆನ್ನಾಗಿತ್ತು. ಇದನ್ನು ನೋಡಿದಾಗ ಮುಂಬೈ ಏನು,
ಯಾತಕ್ಕೆ ಅಷ್ಟು ಡೀಟೇಲ್ಸಲ್ಲಿ ಹೇಳೋದು ಅಂದರೆ, ಈ ಪ್ರೇಕ್ಷಕರು ನೋಡೋರಿಗೆ ಯಾವುದೂ ಪ್ರಶ್ನೆ ಇರಬಾರ್ದು, ಇಲ್ಲಿ ಬಿಟ್ವಿ ಅಲ್ಲಿ ಬಿಟ್ವಿ ಅಂತ. ಅಂದರೂ ಇರುತ್ತೆ, ಕಾಮೆಂಟ್ಸ್ ಮಾಡ್ತಾಯಿದ್ದೀರಾ, ತುಂಬ ಚೆನ್ನಾಗಿ ನಮಗೆ ಒಳ್ಳೆ ಫೀಡ್ಬ್ಯಾಕ್ ಕೊಡ್ತಾ ಇದ್ದೀರಾ. ಆದರೂ ಮಿಸ್ ಆಗಬಾರ್ದು ಏನು ಅಂತ, ಇರೋ ಕಮ್ಮಿ ಟೈಮ್ನಲ್ಲಿ ಮಿಸ್ ಆಗಬಾರ್ದು ಅಂತ ಎಷ್ಟಾಗತ್ತೋ ಅಷ್ಟು ಡೀಟೇಲಲ್ಲಿ ಹೇಳಕ್ಕೆ ಟ್ರೈ ಮಾಡ್ತೀವಿ.
ಎಸ್, ಮುಂಬೈ ಮಿಸೈಲ್ ಅಂತಲೇ ಟ್ರೋಲ್ ಮಾಡ್ತಾ ಇದ್ದಾರೆ. ಅಂದರೆ ಆ ಥರ ಬುಮ್ರಾ ಹಾಕಿದ್ದ ಆ ಬಾಲು, ಆ ವಾಷಿಂಗ್ಟನ್ ಸುಂದರ್ ಅಲ್ವಾ, ಮಿಡ್ಲು ಹೋಗಿ ಬೋಲ್ಡ್ ಆಯ್ತಲ್ಲ, ಎಂಥ ಬಾಲ್ ಅದು, ಬಾಲ್ ಆಫ್ the century ಅಂದರೆ ಹಂಗಿದೆ ಆ್ಯಕ್ಚುಲಿ.
ವಾಷಿಂಗ್ಟನ್.
ಅದನ್ನು ನೋಡೋದಕ್ಕೆ ಇನ್ಯಾರೂ ಆ ಥರ ಹಾಕೋದಕ್ಕೆ ಸಾಧ್ಯನೇ ಇಲ್ವೇನೋ ಅನ್ನೋ ಥರದ ಬಾಲ್ ಅದು. ಅಮೇಝಿಂಗ್. ಇದನ್ನು RCB face ಮಾಡಬೇಕಲ್ವಾ ಅಂತೇಳಿ ಫ್ಯಾನ್ಸ್ಗೆ ಈಗ RCB ಇಲ್ಲಿ RCBಲೇ Virat Kohli ಇದ್ದಾರೆ, ಎಂತೆಂಥ ನಮ್ಮಲ್ಲಿ ಫಿನಿಷರ್ಸ್ ಹೆಂಗಿದ್ದಾರೆ. ಆದರೆ ಮುಂಬೈ ಅಂತ ಬಂದಾಗ ಈಗ punjab ಮೇಲೆ ಅವ್ರಿಗೆ ನೆಕ್ಸ್ಟ್ ಮ್ಯಾಚ್ ಇದೆ. ಮುಂಬೈ ತುಂಬ ಈಸಿ ಇದೆಯಾ punjab ಮೇಲೆ ಮ್ಯಾಚು, ಏನು ಅನ್ಸುತ್ತೆ? ಅಥವಾ punjab ಏನಾದರೂ ಕೌಂಟ್ರ್ ಮಾಡ್ತಾರಾ ಮುಂಬೈನ? ಅವರಲ್ಲಿರೋ ಸ್ಟ್ರೆಂತ್ ಯಾವುದು ಅನ್ಸುತ್ತೆ ಸಿಂಪಲ್ ಆಗಿ ಹೇಳೋದಾದರೆ ನೆಕ್ಸ್ಟ್ ಮ್ಯಾಚ್?
ಓಕೆ, Punjab ಗೆ ನನ್ನ ಪ್ರಕಾರ ಅಡ್ವಾಂಟೇಜ್ ಇದೆ ಅಂತ ನಾನು ಹೇಳ್ತೀನಿ. Punjab finished at the top, Mumbai was finished on fourth, ಆಯಿತಾ? ಎಷ್ಟೇ ರನ್ ರೇಟ್ ಚೆನ್ನಾಗಿರ್ಬೋದು, ಎಷ್ಟೇ ಸಿಂಗಲ್ ಡಾಮಿನೇಟಿಂಗ್ ವಿಕ್ಟ್ರೀಸ್ ಆಗಿರ್ಬೋದು, ಆ ಒಂದು ಇದು ಬ್ರೇಕ್ ಸಿಕ್ಕಲಿಲ್ಲ ಅಂದರೆ, ಒಂದು ನಮ್ಮ ಒಂದು IPL break ಸಿಕ್ಕಿರಲಿಲ್ಲ ಅಂದರೆ ಮುಂಬೈ ಸ್ವಲ್ಪ ಮೋಸ್ಟ್ ಪ್ರಾಬಬ್ಲಿ ಕ್ವಾಲಿಫೈ ಆಗೋಕ್ಕೆ ಕಷ್ಟ ಆಗಿರೋದು ಅವ್ರಿಗೆ. ಆ ಬ್ರೇಕ್ ಸಿಕ್ಕಿದ್ರಿಂದ ಅವರ ಒಂದು ಮುಂಚೆ ಅದಕ್ಕಿಂತ ಸೋತಿದ್ರಲ್ಲ, ಅದರಿಂದ ವಾಪಸ್ ಬರೋಕ್ಕೆ ರೀಗ್ರೂಪ್ ಆಗೋಕ್ಕೆ ಕಷ್ಟ ಆಯಿತು. ಇಲ್ಲ ಅಂತಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಅವ್ರು, ಒಂದು ತಪ್ಪಾದರೆ ಇನ್ನೊಂದು ಒಂದು ಎರಡು ಬೀಳೋ ಚಾನ್ಸಸ್ ಇರುತ್ತೆ. ಸೊ ಅಷ್ಟರಲ್ಲಿ ಅವ್ರದ್ದು ಚಾನ್ಸಸ್ಸೇ ಹೊಟ್ಟೋಗಿರೋದು. ಸೊ ಅದಾಗಲಿಲ್ಲ, they are fortunate for that. So ಈಗ Punjab ಈಗ ನಮಗೆ ಆಡಿದ್ದಾರೆ, ಅವ್ರು ರಿಕಿ ಪಾಂಟಿಂಗ್ ಎಲ್ಲ ಹಾರ್ಡ್ ಟಾಸ್ಕ್ ಮಾಸ್ಟರ್. ಅವರೆಲ್ಲ ಹೌದಮ್ಮ ನಿಂಗೆ ಆಡೋಕ್ಕಾಗಲಿಲ್ಲ ಪರವಾಗಿಲ್ಲ ಗುರು, don't worry ಅನ್ನೋದಲ್ಲ ಅಂಥವ್ರಲ್ಲ ಅವರು. ಅವ್ರು ಸರಿಯಾಗಿ ಥರ ತೊಗೊಳ್ತಾರೆ, they will take them to task. So ಆ ಒಂದು ಪಾಯಿಂಟ್ ಆಫ್ ವ್ಯೂಯಿಂದ they will come back strong. ಯಾಕೆಂದರೆ ಅವರು ಇದೇ ಥರ ಸೋತು ಬಂದಿದ್ದಾರೆ ಮುಂಚೆ. ಸೊ ಅದೇ ಥರ ಇನ್ನೊಂದು ಸಲ ಅವ್ರು ಸೋತು ಬರೋಕ್ಕೆ ಚಾನ್ಸ್ ಇದೆ. ಸೊ ಇವಾಗ ಎರಡು ಬಂದ್ರೂ ಕಷ್ಟ, ಅದು ಬೇರೆ ವಿಷಯ. ಆದರೆ ಚಾನ್ಸಸ್ ಇರೋದು ನನ್ನ ಪ್ರಕಾರ Punjab ಗೆ. ಯಾಕೆಂದರೆ ಅವರು ಸಾಲಿಡಾಗಿ ಆಡ್ಕೊಂಬಂದಿದ್ದಾರೆ. ಸೊ ಇದು ಏನಾಗತ್ತೆ ಅನ್ನೋದು ನೋಡಬೇಕು. ಮುಂಬೈಗಿಂತ ಸ್ಲೈಟ್ಲಿ ಅಹೆಡ್, ಅಂದರೆ 60-40ನೂ ಕೊಡೋಕ್ಕಾಗಲ್ಲ, ಮೇ ಬಿ 55-45 ಫಾರ್ punjab ಅಂತ ಅನಿಸುತ್ತೆ. ಯಾಕೆ ಅಂತಂದರೆ they have done very well this season, highest number of points along with RCB, but they were at number 1. And ಇವ್ರಿಗೆ ಚೇಸಿಂಗ್ನಲ್ಲಿ 206 ಚೇಸ್ ಮಾಡಿಕೊಂಡು, 208 206 ಚೇಸ್ ಮಾಡಿಕೊಂಡು they have beaten Mumbai. So ಯಾವ ಮುಂಬೈ ನಿನ್ನೆ ಆಡೋಕ್ಕೆ ಆಗಲಿಲ್ವೋ ಅದೇ ಮುಂಬೈಗೆ ಇವರು with Bumrah they have beaten, Punjab has beaten. So ಆ ಒಂದು ಪಾಯಿಂಟ್ ಆಫ್ ವ್ಯೂಯಿಂದ Punjab will stand a good chance. ಅವರೆಲ್ಲ ವಾಪಸ್ ರೀಗ್ರೂಪ್ ಆಗ್ತಾರೆ, ಅಹಮದಾಬಾದ್ಗೆ ಹೋಗ್ತಾರೆ, ಸ್ವಲ್ಪ ಅಲ್ಲಿ ಬ್ಯಾಟಿಂಗ್ ಚೆನ್ನಾಗಿರುತ್ತೆ ಅದು. ಸೊ ನಾವೇನು ಮಾಡಬೇಕು ಫೈನಲ್ಗೆ ಅನ್ನೋದು ಆಮೇಲೆ ನಾವು ಮಾತಾಡ್ಬೋದು. ಆದರೆ ಸದ್ಯಕ್ಕೆ ಅಹಮದಾಬಾದ್ ಅವರು ಹೋಗ್ತಾರೆ. ಅಹಮದಾಬಾದಲ್ಲಿ ಸ್ವಲ್ಪ ಬೇರೆ ಥರ, ಸೋತಿರೋ ಜಾಗದಿಂದ ಬೇರೆ ಕಡೆ ಬರೋಕ್ಕೆ ಸ್ವಲ್ಪ ಏನೇ ಆಗಲೂ ಸ್ವಲ್ಪ ರಿಲೀಫ್ ಆಗುತ್ತೆ. ಏನೋ ತಕ್ಷಣಕ್ಕಪ್ಪ ಅಲ್ಲಿಂದ ಬಂದ್ವಲ್ಲ ನಾವು ಅನ್ನೋ ಥರ ಒಂದು ರಿಲೀಫ್ ಆಗುತ್ತೆ. ಎಲ್ಲ ನಮ್ಗೆ ಹೆಂಗೆ ಡೇ ಟು ಡೇ ಆ್ಯಕ್ಟಿವಿಟೀಸಲ್ಲಿ ಏನೇನು ನಮ್ಮ ಮನಸ್ಸಿನಲ್ಲಿ ಓಡುತ್ತೋ ಎಲ್ಲರಿಗೂ ಅದೇ ಓಡುತ್ತೆ, ಪ್ಲೇಯರ್ಸ್ಗೂ ಅದೇ, ಅವರು ಮನುಷ್ಯರೇ, ಎಲ್ಲರಿಗೂ ಅದೇ ಓಡುತ್ತೆ. ಅವ್ರು ಅದರ ಪ್ರಕಾರ ಅವ್ರು ಅಡ್ಜಸ್ಟ್ ಮಾಡ್ಕೊಂಡಿರ್ತಾರೆ ಅಷ್ಟೆ. ಸೊ ಅವರು ಅಹಮದಾಬಾದ್ಗೆ ಹೋದರೆ ಅವ್ರು ಖಂಡಿತವಾಗ್ಲೂ ಸ್ವಲ್ಪ ಅವ್ರಿಗೆ ರಿಲೀಫ್ ಸಿಗುತ್ತೆ. ಆ್ಯಂಡ್ ಅಲ್ಲಿ most probably they will put on a better show ಅಂತ ನನಗನ್ಸುತ್ತೆ. ಆ್ಯಂಡ್ ತಿರ್ಗಾ ತಿರ್ಗಾ ಪ್ರತಿಯೊಂದು ಮುಂಬೈ, I mean ಇವಾಗ ಬುಮ್ರಾ ಥರ ಬಾಲು ಬೇರೆಯವರು ಮಾಡ್ಬೋದು. ಯಾತಕ್ಕೆ ಅವರು ಸ್ಪೆಷಲ್ ಅಂದರೆ ಅವ್ರು ತಿರ್ಗಾ ತಿರ್ಗಾ ಮಾಡೋಕ್ಕೆ ಬರುತ್ತೆ ಅದೇ ಬಾಲ್ನ, ಅದೇ ಸಿಚುವೇಷನಲ್ಲಿ, ಅಷ್ಟೇ ಸ್ಟ್ರೆಸ್ಸಲ್ಲಿ, ಅಷ್ಟೇ ಟೆನ್ಷನ್ನು, ಅಷ್ಟೇ ಪ್ರೆಷರಲ್ಲಿ ತಿರ್ಗಾ ತಿರ್ಗಾ ಮಾಡೋ ಕೆಪಾಸಿಟಿ ಇದೆ ಅವ್ರಿಗೆ. So that is his speciality. Okay, ಅದೇ ನಮ್ಮ ನಾಗರ ಅವ್ರು ಹೇಳ್ತಾರಲ್ಲ, ಅದೇ ಅವ್ರ ಸ್ಪೆಷಾಲಿಟಿ, ಇದೇ ಇವ್ರ ಸ್ಪೆಷಾಲಿಟಿ ಅಂತ, ಆ ಥರ that is his speciality. ಅದಕ್ಕೆ ಅಡ್ಜಸ್ಟ್ ಆಗೋವಂಥವ್ರು ಯಾರು ಸ್ಪೆಷಾಲಿಟಿ ಇರೋರು ಬಂದರೆ ಅದಕ್ಕೆ ಅಡ್ಜಸ್ಟ್ ಆಗ್ತಾರೆ. ಈಗಾಗಲೇ Punjab has done pretty well. So ಅವರು ಪ್ರಾಬಬ್ಲಿ ಸ್ವಲ್ಪ ಅವ್ರ ಮೂಗು ಮುಂದೆ ಇದೆ ಅಂತ ನನಗನ್ಸುತ್ತೆ.
Punjab ಸ್ವಲ್ಪ ಫೇವರ್ ಇದ್ದಾರೆ ಅಂತೀರ? ಪಂಜಾಬೇ ಸ್ವಲ್ಪ ಚೆನ್ನಾಗಿ ಮಾಡ್ತಾರೆ.
ಸ್ಲೈಟ್ಲಿ.
ನನಗಂತೂ ಆಶ್ಚರ್ಯ ಅಂತ ಅನ್ನಿಸ್ತು. ಬಟ್ ಎಕ್ಸ್ಪರ್ಟ್ ಹೇಳ್ತಾ ಇದ್ದಾರೆ ಅಂದರೆ ಅವ್ರಿಗೆ ನೋಡಿ, ರಿಕಿ ಪಾಂಟಿಂಗ್ ಇದ್ದಾರೆ ಅಂದಮೇಲೆ ಅದೊಂಥರ ಅದೊಂದು ದೊಡ್ಡ ಪವರ್ ಇದ್ದಂಗಲ್ಲಿ. ಅವ್ರು ಮುಂಬೈನೂ ಕೋಚ್ ಮಾಡಿದ್ದಾರೆ, ಮುಂಬೈ ಸ್ಟ್ರೆಂತ್ ಗೊತ್ತು ಅವ್ರಿಗೆ. ಯಾಕೆಂದರೆ ಮುಂಬೈಲೆಲ್ಲ ಅವರೆಲ್ಲ ಇರೋದು Rohit Sharma, ಅದೇ ಹಾರ್ದಿಕ್ ಪಾಂಡ್ಯ, ಅದೇ ಬುಮ್ರಾ. ಸೊ ಅವ್ರಿಗೇನು ಕೌಂಟ್ರ್ ಮಾಡಬೇಕು ಅನ್ನೋದು ರಿಕಿ ಪಾಂಟಿಂಗ್ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಗೇಮ್ ಪ್ಲಾನ್ ಚೆನ್ನಾಗಿ ಮಾಡ್ತಾರೆ ಅಂತಲೂ ಅನಿಸುತ್ತೆ. ಸರ್, ಈಗ RCBದೊಂದು ಪ್ರಶ್ನೆ ಕೇಳಿದ್ರೆ ಫ್ಯಾನ್ಸ್ ಬೇಜಾರು ಮಾಡ್ಕೋತಾರೆ, ಯಾಕೆಂದರೆ RCB ಏನು ಮಾಡುತ್ತೆ ಅನ್ನೋದೇ ಎಲ್ರಿಗೂ ಪ್ರಶ್ನೆ. ಸರ್, ಆ punjab ಬಂದರೆ RCB plan ಏನಾಗಿರುತ್ತೆ? ಸುಮ್ಮನೆ ಅಂದರೆ ಮೆಂಟಲಿ ಹೇಳೋದು ನಾನು. ಮುಂಬೈ ಬಂದರೆ RCB ಅಥವಾ ಸೇಮ್ ಅಪ್ರೋಚ್ ಇರುತ್ತಾ? RCB ಅವ್ರು ಏನು ಚೇಂಜ್ ಮಾಡ್ಕೋಬೇಕು ಈ ಟೀಮಲ್ಲಿ? ಇದು ಬಂದರೆ ಈ ಥರ ಅಪ್ರೋಚ್ ಇರಬೇಕು, ಅದು ಬಂದರೆ ಅಪ್ರೋಚ್ ಈ ಥರ ಚೇಂಜ್ ಮಾಡ್ಕೋಬೇಕು ಅನ್ನೋದಾದರೆ.
ಓಕೆ, ಒಂದು ದೃಷ್ಟಿನಲ್ಲಿ ಇವಾಗ <clears throat> ನಮಗೆ ಏನಾದರೂ ಯಾವುದಾದ್ರೂ ಒಂದು ತಂಡ ಬಂದರೆ, ಟೀಮ್ ಬಂದರೆ, ಇವ್ರು ಲೆಫ್ಟಿ ಜಾಸ್ತಿ ಸ್ಪಿನ್ನರ್ ಆಡಿಸ್ಬೇಕು, ಇದು ಅದು ಅಂತ ಏನೇನೋ ಒಂದು ಚೇಂಜಸ್ ಇರುತ್ತೆ. ಈ ಟೀಮ್ ಬಂದರೆ ಇವ್ರನ್ನ ಆಡ್ಸೋಣ, ಅವ್ರ ಟೀಮ್ ಬಂದರೆ ಆಡ್ಸೋಣ ಅನ್ನೋ ಥರ ಇರುತ್ತೆ. ಒಂದು ಮಟ್ಟಿಗೆ ನಮ್ಮ ಲಕ್ಗೆ ಯಾವ ಚೇಂಜಸ್ಸು ಮಾಡೋ ಅಗತ್ಯ ಇಲ್ಲ. punjab ಬಂದ್ರೂ ಅದೇ ಟೀಮ್ನಲ್ಲಿ ಆಡ್ಬೋದು. ಸೊ ಅವ್ರಿಗೆ mentally they will be better off. Mumbai Indians ಬಂದ್ರೂ ಅದೇ ಟೀಮ್ನಲ್ಲಿ ಆಡ್ಬೋದು. Again they will be in a better frame of mind. So ಅದು ಒಂದು ದೊಡ್ಡ ದೊಡ್ಡ ಅಡ್ವಾಂಟೇಜ್. ಇವಾಗ ಗ್ಲೀಸನ್ ಮೊನ್ನೆ ಸ್ವಲ್ಪ ಇಂಜುರಿಯಿಂದ ಹೋದರು, 3 ಬಾಲ್ ಮಾಡಿದ್ದಾರೆ ಅಂದರೆ ಅಂತ ಏನು ಹೊಡ್ತಾ ಇರಲ್ಲ ಅದು. ಆ್ಯಂಡ್ ಅವ್ರದ್ದು ಅದು ಮುಂಬೈಗೆ ಡೆಬ್ಯೂ. ಸೊ ಅಂತ ಏನು ಇಂಪಾರ್ಟೆಂಟ್ ಇರಲ್ಲ. ನೋಡಬೇಕು ಏನಾಗುತ್ತೆ ಅಂತ ನೋಡಬೇಕು. ಅದರಲ್ಲಿ Punjab ಕಲ್ತಿರ್ತಾರೆ ಅವರು. ಒಂದು ಇವರು Omarzai is a good hitter. Omar ಝಾಯ್ನ ಇಟ್ಕೊಂಡು ಅವರು ಅವತ್ತು ಮುಷೀರ್ನ ಕಳಿಸಿದ್ರು. I mean first ever match IPLದು. ಮುಷೀರ್ದು ಎಷ್ಟು ಗೊತ್ತಾ ರಂಜಿ ಟ್ರೋಫಿ ಅಥವಾ ಫಸ್ಟ್ ಕ್ಲಾಸ್ ಆ್ಯಾವ್ರೇಜು 108, ಕಮ್ಮಿ ಏನಲ್ಲ. ಸರ್ಫರಾಜ್ ಖಾನ್ ತಮ್ಮ ಅವ್ರು ಅವ್ರಿಗಿಂತ ಸ್ಲೀಸ್ ಮಾಡಿದ್ರು, ಆಯಿತಾ, ಏನು ಕಮ್ಮಿ ಇಲ್ಲ ಅದು. ಆದ್ರೂ ಫಸ್ಟ್ ಮ್ಯಾಚು ಎಲ್ಲರೂ ಔಟ್ ಆಗಿದ್ದಾರೆ, 6 ವಿಕೆಟೋ 7 ವಿಕೆಟೋ ಬಿದ್ದಿದೆ. ಅಂಥ ಟೈಮ್ನಲ್ಲಿ ಮುಷೀರ್ನ ಕಳಿಸಿರೋದು it was not a great move ಅಂತ ನಂಗೆ ಅನಿಸ್ತು. ಸೊ ಎನಿವೇಸ್, ಸೊ punjab ಬಂದರೆ ನಮ್ಮ ಟೀಮು ಸೇಮ್ ಇರುತ್ತೆ, ಇವ್ರು ಬಂದರೂ ಸೇಮ್ ಇರುತ್ತೆ. Approach may be little different. Approach will be very similar to what they did in ಇದು. Only thing is, first batting ಆಡಿದ್ರು ಬೆಂಗಳೂರಲ್ಲಿ, ಸೋತರು. ಆಮೇಲೆ ಸೆಕೆಂಡ್ ಮ್ಯಾಚು ಸೆಕೆಂಡ್ ಬ್ಯಾಟಿಂಗ್ ಆಡಿದ್ರು, ಆಮೇಲೆ ಥರ್ಡ್ ಮ್ಯಾಚು ಸೆಕೆಂಡ್ ಬ್ಯಾಟಿಂಗ್ ಆಡಿದ್ರು, ಗೆದ್ದರು. ಸೊ ಫಸ್ಟ್ ಬ್ಯಾಟಿಂಗ್ ಸಿಕ್ಬಿಟ್ರೆ ಸ್ವಲ್ಪ ಅವ್ರಿಗೆ ಸ್ವಲ್ಪ ಹೊಸದು ಅನ್ಸುತ್ತೆ, ಸ್ವಲ್ಪ, ಏಕೆಂದರೆ ಅಷ್ಟು ಮಟ್ಟಿಗೆ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ ಆ ಮ್ಯಾಚ್ಗಳ ಬಗ್ಗೆ. ಇವಾಗ ನಮಗೆ ಒಂದು ಮಾತಾಡಬೇಕು ಅಂದರೆ ನಾವು ಅಷ್ಟು ಯೋಚನೆ ಮಾಡ್ತೀವಿ, ಏನು ಎಷ್ಟು ಜನಕ್ಕೆ ಏನು ಇಂಪ್ಯಾಕ್ಟ್ ಆಗುತ್ತೆ ಇದು ಅಂಥದ್ದು. ಅಷ್ಟು ಅಲ್ಲಿ ಅವರು ಏನಾದರೂ ಒಂದು ಡಿಸಿಷನ್ ತೊಗೋಬೇಕು ಅಂತಂದರೆ ಅವ್ರಿಗೆ ಇನ್ನೆಷ್ಟು ಮಟ್ಟಿಗೆ ಅದು ಅವ್ರಿಗೆ ತಲೆನಲ್ಲಿರುತ್ತದು. ಸೊ ಅಷ್ಟಷ್ಟು ಅಷ್ಟಷ್ಟು ಅಷ್ಟು ಹೆಲ್ಪ್ ಆಗುತ್ತೆ. ಸೊ ಇವಾಗ ಭಾಗಶಃ ನಂಬರ್ 2 ರ್ಯಾಂಕಿಂಗ್ಸ್ನಲ್ಲಿ ನಂಬರ್ 2 ಬಂದಿರೋರೇ ಜಾಸ್ತಿ ಗೆದ್ದಿರೋದು. ಒಂದೋ ಎರಡೋ ಬಿಟ್ಟರೆ ಮಿಕ್ಕಿದ್ದೆಲ್ಲ ಯಾರು ಲೀಗ್ ಎಂಡಲ್ಲಿ ಯಾರು ನಂಬರ್ 2ನಲ್ಲಿದೆಯೋ ಅವರೇ ಗೆದ್ದಿರೋದು IPLನ, ಆಯಿತಾ? ಅದರಿಂದ ಎಲ್ಲೋ ಒಂದು I mean celebrate ಮುಂಚೆನೇ ಸೆಲೆಬ್ರೇಟ್ ಮಾಡಿ ಕೇಕ್ ಕಟ್ ಮಾಡೋಕ್ಕಾಗಲ್ಲ. I mean ಮುಂಚೆನೇ ನಾವು ಸೆಲೆಬ್ರೇಟ್ ಮಾಡಿ ಮುಂಚೆನೇ ಆವು ಅಂತಂದರೆ ಸಾಮಾನ್ಯವಾಗಿ ಸೋಲ್ತೀವಿ, ಆಯಿತಾ? ಸೊ ಅದು ಲೆಕ್ಕ ಇಲ್ಲ. ಬಟ್ ಎಲ್ಲೋ ಒಂದು ಕಡೆ ಅದು ಒಂದು 0.1% ಅದೆಲ್ಲೋ ಸಹಾಯ ಆಗುತ್ತೆ. ನಾವು ಅವ್ರಿಗೆ ಗೊತ್ತಿರಲ್ಲ, ಯಾರೋ ಹೇಳಿರ್ತಾರೆ ಅಷ್ಟೇ. ಅದು ಹೇಳಿರೋದು ಒಳಗಡೆ ಹೋಗಿ ಒಳ್ಳೆ ಜಾಗದಲ್ಲಿ ಕೂತಿರುತ್ತೆ, ಎಲ್ಲೋ ಒಂದು ಕಡೆ ಸಹಾಯ ಆಗ್ತಾ ಇರುತ್ತೆ. ಸೊ ಅದೆಲ್ಲ ಸಹಾಯ ಆಗೋದು ಅಷ್ಟೂ. ಏಕೆಂದರೆ ಮುಂಚೆ 3 ಫೈನಲ್ ಸೋತಿದೆ RCB, 9ರಲ್ಲಿ, 11ರಲ್ಲಿ, 16ರಲ್ಲಿ. 16ರಲ್ಲೂ ಅಷ್ಟೇ, 9ರಲ್ಲಿ, 11ರಲ್ಲಿ, 9ರಲ್ಲಂತೂ ವಿಪರೀತ ಕಮ್ಮಿ ಸ್ಕೋರ್, 144 ಚೇಸ್ ಮಾಡೋಕ್ಕಾಗಲಿಲ್ಲ. 16ರಲ್ಲಿ ಕೈಗೆ ಬಂದಿದ್ದು ಒಂಥರ ಇಲ್ಲಿ ಬಾಯಿ ತನಕ ಬಂದಿದ್ದನ್ನು ಆಮೇಲೆ ನಾವು ಹಿಂಗೆ ಹಾಕಿದ್ದೀವಿ 16ರಲ್ಲಿ. ಸೊ <clears throat> ಹಂಗಿರೋದ್ರಿಂದ ಅವರು ಕೊನೇ ಪಂದ್ಯದಲ್ಲಿ ಕೊನೇ ರನ್ನು ಹೊಡೆದು, ಅಂದರೆ 10 ರನ್ ಇದೆ, ಒಂದು 6 ವಿಕೆಟ್ ಇದೆ ಅನ್ನುವಾಗಲೂ ಸೆಲೆಬ್ರೇಷನ್ ಮಾಡಬಾರ್ದು, ಆಯಿತಾ? 5 ರನ್, 2 ರನ್ ಇದೆ, 1 ರನ್ ಇದೆ ಅನ್ನುವಾಗ ಮೇ ಬಿ ಸ್ವಲ್ಪ ಹಗುರ ಆಗ್ಬೋದು ಅಷ್ಟೇ. ಅವರು ಅಷ್ಟು ಮಟ್ಟಿಗೆ ಅವ್ರು ಕಾನ್ಸಂಟ್ರೇಟ್ ಮಾಡಿ they have to do it. ಅದನ್ನು ನಾವು maybe if we have another program ಅದನ್ನು ಮಾತಾಡೋಣ. But as of now ಇಬ್ಬರು ಬಂದ್ರೂ ಒಂದೇ, ಇಬ್ಬರು ಬಂದ್ರೂ ಸ್ವಲ್ಪ ಹೊಡಿತೀವಿ. ನನ್ನ ಪ್ರಕಾರ ಈ ಎರಡು ಟೀಮ್ ಬಂದ್ರೂ RCB has a good chance as of now, as we stand, as we speak, as of now chance ಇದೆ ಅನ್ಸುತ್ತೆ. ಕಾದು ನೋಡ್ಬೇಕು ಏನಾಗುತ್ತೆ ಅಂತ ನೋಡಬೇಕು. ನಾಳೆನೂ ಒಳ್ಳೆ ಒಂದು ಜಬರ್ದಸ್ತ್ ಪಂದ್ಯ ಇರುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ ನೋಡಬೇಕು.
ಸರ್, ಒಂದು ವೇಳೆ ಗೆದ್ದರು ಅಂದರೆ RCB ಗೆಲ್ಲೋದು ಈ ಬಾರಿ ಅಂತೂ ತುಂಬ ಚಾನ್ಸಸ್ ಜಾಸ್ತಿ ಇದೆ, ನೀವೇ ಹೇಳಿದ್ರಿ. ಜೊತೆಗೆ ಒಂದು ಕಾಣಿಸ್ತಾ ಇದೆ RCBದು ಒಂದು ಸ್ಟ್ರೆಂತ್ ಹೆಂಗಿದೆ ಅಂತ ಹೇಳಿ ಟೀಮ್ದು. ಗೆದ್ದರೆ ಸಂಭ್ರಮ ಹೆಂಗಿರ್ಬೋದು ಸರ್? ಏನು ಫ್ಯಾನ್ಸ್ ಹೆಂಗೆ?
ಅದು ಅದಾಗಲಿ ನಾನು ಅದೇ ಹೇಳಿದ್ದು, ನಮಗೇನಂತಂದರೆ ಗೆದ್ಬಿಡ್ಲಿ ಗೆದ್ಬಿಡ್ಲಿ ಅಂತ. ಇವಾಗ ನಾನು RCB ಗೆಲ್ಲತ್ತೆ ಅಂತ ಹೇಳ್ತೀನಿ.
ಹ್ಞೂ
ಆಮೇಲೆ ನಮಗೇನಾಗುತ್ತೆ, ಯಾವತ್ತೋ ಒಂದು ದಿವಸ ಗೆದ್ಬಿಡುತ್ತೆ ಅಂದ್ಕೊಳ್ಳಿ. ನೋಡಿದ್ರ ನಮ್ಮ ಚಾನಲ್ ಹೇಳಿತ್ತು, ನಾವು ಹೇಳಿದ್ವಿ ನಾಳೆ, ಅದು ಬೇರೆ ವಿಷಯ. ಅನಲೈಸ್ ಮಾಡಿ ನಾವು ಗೆಲ್ಲತ್ತೆ ಅಂತ ಹೇಳಿ ಅನಲೈಸ್ ಮಾಡಿ ನಾವು ಜಾಸ್ತಿ ಪರ್ಸೆಂಟೇಜ್ ಚಾನ್ಸ್, ಅದು ನಮಗೆ ಜಾಸ್ತಿ ಖುಷಿ ಕೊಡುತ್ತೆ. ಸೊ ಅದೇ ಅಲ್ಲ, ಅದೇ
ಅಲ್ಲ, ಗೆದ್ರೆ ನಾನು ಫ್ಯಾನ್ಸ್ ಖುಷಿನ ಹೇಳ್ತಾ ಇರೋದು. ಈ 18 ವರ್ಷ ಕಾದ ಫ್ಯಾನ್ಸ್ ಏನು ಮಾಡ್ಬೋದು, ಏನು ಸಂಭ್ರಮ ಇರ್ಬೋದು?
ಅದೇ ಅಲ್ಲ, ಅದನ್ನು ಇವಾಗ ನೋಡಿ, ಇವಾಗ ನಾವು ಅದನ್ನು ಮಾತಾಡ್ತಾ ಇದ್ದೀವಿ. ಇವಾಗ ಇದರಿಂದ ನಮಗೆ ಏನು ಉಪಯೋಗ ಇಲ್ಲ, ಎಕ್ಸೆಪ್ಟ್ ಫೋಕಸ್ ಹೋಗಿ ಇನ್ನೆಲ್ಲ ಹೋಗೋಕ್ಕೆ ಶುರು ಆಗುತ್ತೆ. ನಾನು ಇದನ್ನು ನಿಮ್ಗೆ ಇನ್ನೊಂದ್ಸಲ ಹೇಳ್ತೀನಿ. ಅಕಸ್ಮಾತ್ ಫೈನಲ್ಗೆ ಮುಂಚೆ ಪಂದ್ಯ ಇದ್ದರೂ ನಾನು ಇದನ್ನೇ ಹೇಳ್ತಾ ಇದ್ದೆ ಅನಿಸುತ್ತೆ. ಈ ಒಂದು ಮ್ಯಾಚ್ ಇತ್ತು, ಇವರು ಸ್ಟೆಫಿ ಗ್ರಾಫ್ ಒಂದು ಪೀಕಲ್ಲಿದ್ದರು. ಇನ್ನೊಬ್ಬರದ್ದು ಹೆಸರು ಮರ್ತಿದ್ದೀನಿ ನಾನು. ಗ್ರ್ಯಾಂಡ್ ಸ್ಲ್ಯಾಮ್ ನಡೀತಾ ಇತ್ತು, ವಿಂಬಲ್ಡನ್ನು ಏನೋ ನಡೀತಾ ಇತ್ತು. ಅವರು 3 ಸೆಟ್ಸ್ ಅವಾಗ, ಇವಾಗಲೂ ಅಷ್ಟೇ ಅನಿಸುತ್ತೆ, 3 ಸೆಟ್ಸ್ ಇದು best of 3. So first set ಸೋತೋಗ್ಬಿಟ್ಟಿದ್ರು ಇವರು ಸ್ಟೆಫಿ ಗ್ರಾಫ್. ಸೆಕೆಂಡ್ ಸೆಟ್ಟಲ್ಲಿ ಇವರು 5-1 5-1 ಇನ್ನೊಂದು ಗೇಮ್ ಗೆಲ್ಲಬೇಕು. ಆ್ಯಂಡ್ 40-15 ಅಥವಾ 30 ಲವೋ ಏನೋ ಇದ್ದರು. ಅಲ್ಲಿಂದ ಸೋತರು, ಸ್ಟೆಫಿ ಗ್ರಾಫ್ ಗೆದ್ದರು. ಮಾರ್ಟಿನಾ ಹಿಂಗಿಸೋ ಯಾರೋ ನಾನು ಮರ್ತಿದ್ದೀನಿ, ನಾನು ತುಂಬ ವರ್ಷದ, 10-15 ವರ್ಷದ ಅಲ್ಲಿಂದ ಬಂದರು. ಏನಂತಂದರೆ ಇನ್ನೇನು ಇದನ್ನು ಮುಖ್ಯ, ಇದು ನಮ್ಮ ಒಂದು ಫ್ಯಾನ್ಗಳಿಗೂ ಇದು ಮುಖ್ಯ, ಅದಕ್ಕೆ ಹೇಳ್ತಾ ಇದ್ದೀನಿ. ಆ ಮೊಮೆಂಟಲ್ಲಿ ಅವಳು ಇನ್ನೊಬ್ಳು ಆಡ್ತಾ ಇದ್ಲಲ್ಲ, ಅವಳು ಅಂದ್ಕೊಂಡ್ಲಂತೆ ಹಿಂಗಿರುತ್ತೆ ಅಕಸ್ಮಾತ್ ನಾನು ಗೆದ್ದರೆ ಹೆಂಗಿರುತ್ತೆ, ಏನು ಹೇಳಬೇಕು ನಾನು ಪ್ರೆಸೆಂಟೇಷನಲ್ಲಿ, ಏನು ಹೇಳಲಿ, ಅದು ಗೆದ್ದಾಗ ಏನು ಹೇಳಲಿ, ಯಾವ ಪ್ರಶ್ನೆ ಕೇಳ್ಬೋದು ಅವರು ಅಂತ ಒಂದೇ ಒಂದು ಸೆಕೆಂಡ್ ಶಿಫ್ಟ್ ಆಯ್ತಂತೆ. ಅಲ್ಲಿಂದ ಸ್ಟೆಫಿ ಗ್ರಾಫ್ ವಾಪಸ್ ಬಂದ್ಲು. ಅದು ಹಂಗೂ ಡ್ಯೂಸ್ ಮಾಡ್ಕೊಂಡ್ಲು, 40 ಆಲ್ ಆಯಿತು, ಡ್ಯೂಸ್ ಆಯಿತು, ಗೆದ್ಲು. ಅಲ್ಲಿಂದ ಗೆದ್ಕೊಂಡು ಅಲ್ಲಿಂದ ಒಂದು ಗೇಮು ಗೆದ್ದಲಿಲ್ಲ. ಆಮೇಲೆ ಮೋಸ್ಟ್ಲಿ ಮೂರನೇ ಸೆಟ್ಟು 6-0 ಹೊಡೆದ್ಲು ಅವಳು ಆ ಮೂರನೇ ಸೆಟ್ನ. ಮುಖ್ಯವಾದ ಹೇಳ್ತಾ ಇದ್ದೀನಿ, ನಾವಿಲ್ಲಿ ಮಾತಾಡೋದು ಏನಾಗುತ್ತೆ ಅಂತಲ್ಲ, ಎಲ್ಲ ಒಂದೊಂದು ಪುಣ್ಯ ಇಷ್ಟಿಷ್ಟು ಇಷ್ಟಿಷ್ಟು ಒಂದೊಂದು ಪರ್ಸೆಂಟ್ ಆ್ಯಡ್ ಆಗುತ್ತೆ, 1% 0.001% ಆ್ಯಡ್ ಆಗುತ್ತೆ. ಯಾರ ಮೇಲೂ ನಮ್ಮ ತಂಡದ ಮೇಲೆ ಪ್ರೆಷರ್ ಹಾಕೋದು ಬೇಡ. ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ ಟೀಮ್ ಅಂತಂದರೆ, ಅವರು ಮುಂದಿನ ವರ್ಷವೂ ಗೆಲ್ಬೋದು ನಮ್ಮ RCB, ಈ ವರ್ಷವೂ ಗೆಲ್ಬೋದು, ಮುಂದಿನ ವರ್ಷವೂ ಗೆಲ್ಬೋದು, ಈ ವರ್ಷ ಮಿಸ್ ಆದರೂ ಮುಂದಿನ ವರ್ಷ ಗೆಲ್ಬೋದು. ಲೈಫ್ ಆ್ಯಂಡ್ ಡೆತ್ ಅಲ್ಲ ಇದು. ಅದೇ ಅಗೇನ್ ನಾನು ನಮ್ಮ ಫ್ಯಾನ್ಗಳಿಗೆ ನಾನು ಒಂಥರ ಕಳಕಳಿಯ ಒಂದು ಪ್ರಾರ್ಥನೆ ಏನಂತಂದರೆ, ಅಕಸ್ಮಾತ್ ಗೆಲ್ತು ಅಂದ್ಕೊಳ್ಳಿ, ಏನು ನಾವು ಸುಮ್ಮನೆ ಏನು ಡಿಸೈಡೇ ಮಾಡಿಲ್ವಲ್ಲ, ಹೆಂಗಪ್ಪ ಎಂಜಾಯ್ ಮಾಡೋದು ಮರ್ತಿರ್ತೀವ, ಆಟೋಮೆಟಿಕ್ಕಾಗಿ ಸೆಲೆಬ್ರೇಟ್ ಮಾಡ್ತೀವಿ.
Yes
ಅದಾದಮೇಲೆ ನೋಡೋಣ. ಫಸ್ಟ್ ಟೈಮ್ ಆಗಲಿ ಅಟ್ಲೀಸ್ಟ್ ಒಂದು ಕಪ್ ಗೆದ್ದ ಮೇಲೆ ಎರಡನೇ ಸಲ ಗೆದ್ದಾಗ ಮೇ ಬಿ ಒಂದು ಅವಾಗಲೂ ತಪ್ಪೆ, ಬಟ್ ಅಟ್ಲೀಸ್ಟ್ ಒಂದು ಮಾತಾಡೋಕೆ ನಮಗೇನೋ ಇರುತ್ತೆ. 3 ಫೈನಲ್ ಸೋತಿದ್ದಾರೆ, 9 ವರ್ಷ ಆದಮೇಲೆ ಬರ್ತಾಯಿದ್ದಾರೆ. ಈಗ ನಾವು ಗೆದ್ದಿರೋ ಬಗ್ಗೆ ಮಾತಾಡಿದ್ರೆ ಎಲ್ಲೋ ಅದು ನೆಗೆಟಿವ್ ಆಗಿ ಹೊಡೆಯುತ್ತೆ. ಸೊ ಆದಷ್ಟು ನಾವು ಮಾಡೋಣ. ನಂಗೆ ಗೊತ್ತು ಎಷ್ಟು ಅಡ್ವಾಂಟೇಜ್ ಅದು ನಮಗೆ, ನಮ್ಮ ಚಾನಲ್ಗೆ ಎಷ್ಟು ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು. ಬಟ್ ಅದು ಸುಮ್ಮನೆ ಹೇಳಿ ಮಾಡೋದಲ್ಲ, ನಾವು ಅನಲೈಸ್ ಮಾಡಿ ನಮಗೆ ಅಡ್ವಾಂಟೇಜ್ ಅಂತ ಹೇಳ್ತಾ ಇದ್ದೀವಿ. ಅನಲೈಸ್ ಮಾಡಿ ಅಡ್ವಾಂಟೇಜ್ ಇನ್ನೇನು ಬೇಕು ನಮಗೆ?
yes
so final ತನಕ ಬಂದಿದೆ. ಸೊ ಅಕಸ್ಮಾತ್ ಆಗದೆ ಹೋದ್ರೂ ಮುಂದಿನ ವರ್ಷ ಗ್ಯಾರಂಟಿ ಗೆಲ್ತೀವಿ, ಅಥವಾ 2 ವರ್ಷವೂ ಗೆಲ್ತೀವಿ. ಸೊ ನೋಡೋಣ ಎಷ್ಟು ಮಟ್ಟಿಗೆ ಆಗುತ್ತೆ. 3 ವರ್ಷ ಟೀಮ್ ಇದು. ಸೊ ನೋಡೋಣ, ಎಲ್ಲರೂ ಇರ್ತಾರೆ, hazelwood ಇರ್ತಾರೆ, ಎಲ್ಲರೂ ಇರ್ತಾರೆ, ಪೀಕಲ್ಲಿ ಇರ್ತಾರೆ.
yes
ನಮ್ಮ ಕೊಹ್ಲಿನೂ ಸಖತ್ ಫಿಟ್ಟಾಗಿ ಸಖತ್ತಾಗಿ, ಅದೊಂದು ಈ ಕಡೆ ಆ ಕಡೆ ಸೂರ್ಯಚಂದ್ರ ಈ ಕಡೆ ಆ ಕಡೆ ಆದರೂ ಕೊಹ್ಲಿ ಫಿಟ್ನೆಸ್ಸು, ಕೊಹ್ಲಿ ಫಾರ್ಮ್ ಹೆಚ್ಚು ಕಮ್ಮಿ ಇರುತ್ತೆ. ಎಸ್,
ಸರ್, ಈ ಎಕ್ಸೈಟ್ಮೆಂಟು ಆ ಕ್ವಶನ್ ಬರುತ್ತೆ, ಹಂಗಾಗಿ ಎಲ್ಲ ಫ್ಯಾನ್ಸ್ಗಿರೋ ಕ್ವಶನ್ ಹೆಂಗೆ ಸೆಲೆಬ್ರೇಟ್ ಮಾಡ್ಬೋದು ಅಂತ ನನಗೂ ಇತ್ತು.
ಇರಲಿ ಬಿಡಿ,
ಬಟ್ ನೀವು ಹೇಳಿದ್ರಿ ಇರಲಿ. ನಾನು ಹೇಳೋದು ನೀವು ಮುಂದಿನ ವರ್ಷ ಗೆಲ್ಲಿ ಅಲ್ಲ, 5 ವರ್ಷ ಕಂಟಿನ್ಯೂಸ್ ಗೆಲ್ಲಿ, 6ನೇದು ಗೆಲ್ಲಿ, ಎಲ್ಲರ ರೆಕಾರ್ಡು ಬ್ರೇಕ್ ಮಾಡಲಿ RCB.
ಮಾಡ್ಬೋದು.
ಯಾಕೆಂದರೆ ಈಗಿರೋ ಟೀಮ್ ನೋಡಿದರೆ ಅಷ್ಟು ಚೆನ್ನಾಗಿದೆ.
ಪೊಟೆನ್ಷಿಯಲ್ ಇದೆ, ಎಲ್ಲರಿಗೂ ವಯಸ್ಸಿದೆ, ಪೊಟೆನ್ಷಿಯಲ್ ಇದೆ, ಎಲ್ಲರಿಗೂ ಕ್ಲಾಸ್ ಇದೆ.
ಸೊ ಗೆಲ್ಲಿ.
ಆಮೇಲೆ ಅದು ಕಂಟಿನ್ಯೂಟಿ ಇದು ಇದ್ದೇ ಇರುತ್ತೆ. ಅದು ಅಟ್ಲೀಸ್ಟ್ 3 ವರ್ಷ ಈ ಟೀಮ್ ಇಷ್ಟು 3 ಎಲ್ಲರೂ ಇರ್ತಾರೆ. So there is
18 ವರ್ಷ ಕಾದಿದ್ದೀವಿ, ಇನ್ನೊಂದು 4-5 ದಿನ ಕಾಯೋಕ್ಕಾಗಲ್ವ ಅಂತ ಹೇಳ್ತಾ ಇದ್ದಾರೆ.
correct.
Sir thank you. ನೀವೆಲ್ಲದನ್ನೂ ತುಂಬ ಅಂದರೆ ಆಗಿ ಎಲ್ಲದನ್ನೂ ಹೇಳ್ತೀರಾ, ಅನಲೈಸ್ ಮಾಡೋಣ, ಸುಮ್ಮನೆ ಏನೋ ಒಂದು ಗೆಸ್ ಮಾಡೋದೆಲ್ಲ ಬೇಡ ಅಂತ. Thank you sir ಇಷ್ಟೊತ್ತು ಮಾತಾಡಿದ್ದಕ್ಕೆ. ಮತ್ತೆ ಸಿಗೋಣ, ಬಿಫೋರ್ ಮ್ಯಾಚ್ ಸಿಗೋಣ, ಆಫ್ಟರ್ ಮ್ಯಾಚ್ ಸಿಗ್ತೀವಿ, ಮ್ಯಾಚ್ ಜೊತೆಗೂ ಸಿಗೋ ಚಾನ್ಸ್ ಇದೆ. Thank you ಇಷ್ಟೊತ್ತು ಮಾತಾಡಿದ್ದಕ್ಕೆ. ಕೊನೆಯದಾರು ಹೇಳೋದಿದ್ರೆ?
ಅಲ್ಲ, ಧನ್ಯವಾದಗಳು. ಅದೇ ಏನಾದ್ರು ಕಾಮೆಂಟ್ಸ್ ಈಗ ಹಾಕ್ತಾ ಇದ್ದೀರಾ, ಹಾಕಲಿ. So it will help. ಒಂದು ಪ್ರಶ್ನೆ ಯಾರೋ ಕೇಳಿದರು ನಮ್ಮ ಇವರು, ಎರಡು ಸಲ ಅದು ಬಂದಿತ್ತು, ನಾನು ಮಿಸ್ ಮಾಡಿದೆ. ಸ್ವಪ್ನಿಲ್ ಸಿಂಗ್ ಯಾಕೆ ಆಡ್ತಾ ಇಲ್ಲ ಅಂತ ಬಂದಿತ್ತು. It's a great question. Swapnil Singh again is a allrounder. ಈಗಾಗಲೇ ಇವರಿದ್ದಾರೆ, ಕೃಣಾಲ್ ಪಾಂಡ್ಯ ಇದ್ದಾರೆ. ಸೊ ಸ್ವಪ್ನಿಲ್ ಸಿಂಗ್ ನಾವು ಸೇರಿಸ್ಕೊಂಡ್ರೆ ಅವರೊಂಥರ little bit of bowling, little bit of batting, ಅಂದರೆ ಅವರು ಮ್ಯಾಚ್ ವಿನ್ನರ್ ಥರ ಇದ್ದಾರಾ? May be not. ಅದಕ್ಕೇ ಕೃಣಾಲ್ ಪಾಂಡ್ಯನ ಆಡಿಸ್ತಾ ಇದ್ದಾರೆ, ಅವ್ರದ್ದು ಬ್ಯಾಟಿಂಗು ಇದೆ ಅಂತ. ಪ್ಲಸ್ ಅವರು it's white ball ಅಂದರೆ ಲಿಮಿಟೆಡ್ ಓವರ್ಸ್ ಅಂದರೆ ಆಲ್ರೌಂಡರ್ಸ್ ಜಾಸ್ತಿ ಇರಬೇಕು. ಬಟ್ ಈಗ ಸ್ವಲ್ಪ ಇದರಲ್ಲಿ ಅದು 50 ಓವರ್ಸ್ಗೆ ಸ್ವಲ್ಪ ಜಾಸ್ತಿ ಸತ್ಯ. ಇದರಲ್ಲಿ ಏನಾಗುತ್ತೆ, ಸ್ವಲ್ಪ ನಿಜ ಆದ್ರೂ ಸಾಲಿಡ್ ಆಗಿರೋ ಸ್ಪೆಷಲಿಸ್ಟ್ ಬ್ಯಾಟರ್ಸ್ ಆಡ್ತಾರೆ. ಅದಕ್ಕೆ ಮಯಾಂಕ್ ಅಗರ್ವಾಲ್ ಆಡಲೇಬೇಕು. ಯಾಕೆಂದರೆ ಅವ್ರಿಗೆ ಈಗಲೂ 50 ಬಾಲ್ಸಲ್ಲಿ 100 ಹೊಡೆಯೋ ತಾಕತ್ತಿದೆ. ಅದು ಪರಿಸ್ಥಿತಿ ನಮಗೆ ಬಂದರೂ ಬರ್ಬೋದು, ಬೇಕಾಗ್ಬೋದು. ಸೊ ಆದ್ದರಿಂದ ಆ ಒಂದು ಪ್ರಶ್ನೆಗೆ ನಾನು ಉತ್ತರ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದೀನಿ. ಅದೇ ಥರ ಕಾಮೆಂಟ್ಸ್ ಕಳಿಸಿ, ನಮಗೆ ಗೊತ್ತಿರೋಷ್ಟು ಮಟ್ಟಿಗೆ ನಾವು we will do our best to answer. ಧನ್ಯವಾದಗಳು.
Yes sir, thank you. ಡೌಟ್ಸನ್ನು clear ಮಾಡ್ತಾ ಇರ್ತಾರೆ, ಏನೇ ಇದ್ರೂ ಕಮೆಂಟ್ಸಲ್ಲಿ ತಿಳಿಸಿ. ನಿಮ್ಮ ಡೌಟ್ಸ್ ತುಂಬ, ಅಂದರೆ ಸ್ವಪ್ನಿಲ್ ಸಿಂಗ್ ಕಳ್ಸಾರಿ ಲಕ್ಕಿ ಚಾರ್ಮ್ ಅಂತೇಳಿ
ಒಳ್ಳೊಳ್ಳೆ ಪಾಯಿಂಟ್, ಒಳ್ಳೊಳ್ಳೆ ಬಂದಿದೆ, ಪಾಯಿಂಟ್ಸ್ ಬಂದಿದೆ.
ಹಾಂ ಕಮೆಂಟ್ಸಲ್ಲಿ ಕೂಡ ಒಳ್ಳೆ ವಿಚಾರ ತಿಳಿಸ್ತಾ ಇದ್ದೀರಾ. ಸೊ ಕಳೆದ ಸೀಸನ್ನ ಲಕ್ಕಿ ಚಾರ್ಮ್ ಅಂತಲೇ ಸ್ವಪ್ನಿಲ್ ಸಿಂಗ್ನ ಮತ್ತೆ ತೊಗೊಂಡ್ರು. ಸೊ ಅವ್ರು ಯಾಕೆ ಆಡಿಲ್ಲ ಅಂತ ಒಳ್ಳೆ ಉತ್ತರನ ಸರ್ ಕೊಟ್ಟರು. ಈ ರೀತಿ ಪ್ರಶ್ನೆಗಳು ನಿಮ್ದು ಇದ್ದಷ್ಟು ಉತ್ತರಗಳು ನಮ್ಮಿಂದ ಬರ್ತವೆ. Thank you sir ಇಷ್ಟೊತ್ತು ಮಾತಾಡಿದ್ದಕ್ಕೆ.
ಧನ್ಯವಾದ, Thank you.
Thank you, ಮತ್ತೆ ಸಿಗೋಣ.